ಇದು ಬಯೋಮೆಟ್ರಿಕ್, ಇದು ಟಚ್ ಮಾಡಿದ್ರೆ ಮಾತ್ರ ಓಪನ್ ಆಗುತ್ತೆ, ಹಾಗೆ ಕ್ಲೋಸ್ ಆಗುತ್ತೆ.
ವಾವ್, ಎಲ್ಲಾದ್ರೂ ಅರ್ಜೆಂಟ್ ಇದೆ ನನಗೆ, ಒಂದು ವಾರದಲ್ಲಿ ಅಥವಾ ಹತ್ತು ದಿನದಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆ ಮನೆ ಆಗ್ಬೇಕಂದ್ರೆ ಅದನ್ನ ಮಾಡ್ಕೊಟ್ಟು ಉದಾಹರಣೆ ಇದೆಯಾ?
ಹಾಂ, ಖಂಡಿತ ನಾವು ಆ ಥರ ಮಾಡಿಕೊಟ್ಟಿದ್ದೀವಿ, ಹಲವಾರು ಮನೆಗೆ ಆ ಥರ ಮಾಡಿಕೊಟ್ಟಿರೋದಿದೆ.
ಓಕೆ, ನಾರ್ತ್ ಅಲ್ಲಿರುವಂತಹ ಲಾರ್ಜೆಸ್ಟ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದು.
ಆ ಆಪ್ಟಿಮೈಸರಲ್ಲಿ ನಾವು ಆ ಮೆಜರ್ಮೆಂಟ್ಗಳು ಹಾಕಿದಾಗ ಅದಕ್ಕೆ ತ ಸರಿಯಾಗಿ ಎಲ್ಲ ಕಟಿಂಗ್ ಆಗುತ್ತೆ.
ಹಾ ಹಾ ಓಕೆ,
ಅಲ್ಲಿ ನಮಗೆ ಮೆಟೀರಿಯಲ್ ವೇಸ್ಟೇಜು ಕೂಡ ಕಡಿಮೆ ಆಗುತ್ತೆ, ಮತ್ತು ಕ್ವಾಲಿಟಿ ಮತ್ತು ಕಟ್ಟಿಂಗ್ ಎಡ್ಜ್ ಆ ಫಿನಿಶಿಂಗ್ ಅಷ್ಟು ಅಕ್ಯುರೇಸಿ ಆಗಿರ್ತದೆ.
ಹಾಂ ಹಾಂ
ಇದು ಮುಖ್ಯವಾಗಿ ಇದು ಸಾಮಾನ್ಯವಾಗಿ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹಾಂ
ನಾವು ತರಿಸಿದಂಥ ಪ್ರತಿಯೊಂದು ಮೆಟೀರಿಯಲ್ನ ಕೂಡ ಆ ಲಾಟನಲ್ಲಿ ಒಂದು ಪೀಸ್ನ ನಾವು ಕಟಿಂಗ್ ಮಾಡಿ ನಾವು ನೀರಲ್ಲಿ ಹಾಕಿ ಒಂದು ವಾರ ಚೆಕ್ ಮಾಡ್ತೇವೆ.
ಓಕೆ ಹಾಂ
ಕಂಪ್ಲೀಟ್ ಇಂಟಿರಿಯರ್ ಮಾಡಿದಾಗ ಅಥವಾ ಒಂದು ಕಿಚನ್ ಮಾಡಿಸಿದಾಗ ಕಿಚನ್ಗೆ ನಮ್ಮ ಕಡೆಯಿಂದ ಒಂದು ಚುಮಣಿ ಫ್ರೀ ಕೊಡ್ತಾ ಇದೆ.
ಓಕೆ ಹಾಂ ದೇವ್ರದ್ದೊಂದು ಮಾಡಿ ಇಟ್ಟಿದ್ದೀರಾ, ಅದು ಕೂಡ ಇದರಲ್ಲೇ ಆಗಿದ್ದ ಅದು?
ಹಾಂ, ಅದು ಕೂಡ ಅದು ಕೂಡ ಈ ಮಿಷನಲ್ಲೇ ಆಗೋದು. ಅವರು ಕೊಡೋ ದುಡ್ಡಿಗೆ ಅದಕ್ಕೆ ನ್ಯಾಯ ಒದಗಿಸುವಂಥದ್ದು ನಮ್ಮ ಧರ್ಮ ಅದು ನಿಜವಾಗ್ಲೂ.
ಎಸ್ ಎಸ್ ಎಸ್
ಅದನ್ನು ನಾವು ತುಂಬ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಪ್ಲೈವುಡ್ ಆಗಲಿ ಬೇರೆ ಬೇರೆ ಇದಿದೆ, ಅದಕ್ಕೆ ಸುಮಾರು ಒಂದು ಇಪ್ಪತ್ತು ವರ್ಷ ಕೆಲವು ಮೆಟೀರಿಯಲ್ಗೆ ಲೈಫ್ ಟೈಮ್ ವಾರಂಟಿ ಕೂಡ ಇದೆ.
ಹಾಂ
ನಾವು ಡಿಸೈನ್ ಒಂದು ಸೆಟ್ ಕೊಡ್ತೀವಿ ಅವರಿಗೆ.
ಡಿಸೈನ್ಸ್. ಓಕೆ,
ಅದು ಒಂದು ಅವ್ರದ್ದು ಏನಾದ್ರು ಐಡಿಯಾ ಇದೆ ನಮಗೆ ಹೀಗೆ ಬೇಕು ಆ ಥರ ಏನಾದರೂ ಇದ್ರೂ ಅದನ್ನು ಕೂಡ ನಾವು ಮಾಡಿಕೊಡ್ತೀವಿ.
ಹಾಂ ಈ ಮೆಷಿನರಿ ತುಂಬ ಕಾಸ್ಟ್ಲಿಯೆಸ್ಟ್ ಮೆಷಿನರಿ ಅನ್ನೋದು ಕೇಳ್ಪಟ್ಟಿದೆ.
ನಿಜ ನಿಜ ಹೌದು, ಜರ್ಮನ್ ಮಿಷಿನ್ ಇದು.
ಓಕೆ
ತುಂಬ ಅಂದರೆ ಕಟಿಂಗ್ ಕೂಡ ಅಷ್ಟು ಅಕ್ಯುರೇಸಿ ಆಗಿರ್ತದೆ.
ಓಕೆ
ಆಮೇಲೆ ಫಿನಿಶಿಂಗ್ ಮತ್ತು ಮೆಟೀರಿಯಲ್ ವೇಸ್ಟ್ ಆಗದೆ ಇರೋಂಗೆ ಇದರಲ್ಲಿ ಆಪ್ಟಿಮೈಸರ್ ಇದೆ.
ಹಾಂ ಹಾಂ
ಒಳಗಡೆ ಶೆಫ್ ಎಂಟ್ರಿ ಅಂತ ಹೇಳ್ತಾರೆ ಇದನ್ನು. ಇದು ಈ ಥರ, ಇದು ಒಳಗಡೆ ಇನ್ನೊಂದಿದೆ, ಅದರೊಳಗೆ ಮತ್ತೊಂದಿದೆ.
ಓಕೆ, ಓ ಅದ್ರ ಒಳಗಡೆ ಇನ್ನೊಂದಿದೆ.
ಒಟ್ಟು ಇದು ಮೂರು ರ್ಯಾಕ್ ಇದ್ದಂಗಿದೆ ಇದು ಒಳಗಡೆ.
ವಾ, ಹಾಂ ಓಕೆ
ಅದು ಫೈವ್ ಇನ್ ಒನ್ ಅಂತ ಹೇಳ್ತೇವೆ ಅದನ್ನು. ಅದರಲ್ಲಿ ಒಂದ್ಸಲ ಈ ಹಾಟ್ ಗ್ಲೂ ಬರ್ತದೆ ಅದರಲ್ಲಿ, ಅದರಲ್ಲಿ ಅಂಟಿಸಿ ಆಮೇಲೆ ಆ ಸೈಡೆಲ್ಲ ನಾಸಿಂಗ್ ಮಾಡಿ ಬಫಿಂಗ್ ಆಗಿ ಕ್ಲೀನಿಂಗ್ ಆಗಿ ಹೊರಗೆ ಬರ್ತದೆ.
ಓಕೆ ಹ್ಞೂ ಹ್ಞೂ ಓಕೆ
ಇದು ವಾಟರ್ ಪ್ರೂಫ್, ಇದು ಆರ್ಚಿಡ್ನಲ್ಲಿ ಇದು E D H M R ಅಂತ ಬರ್ತದೆ.
ಹಾಂ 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 ಓಕೆ
ವಾಕಿನ್ ವಾರ್ಡ್ರೋಬ್ ಅಂತ ಹೇಳ್ತಾರೆ ಇದನ್ನು.
ಓಕೆ, ಇಲ್ಲಿ ಕಟ್ಟಿಂಗ್ ಆಗ್ತಾ ಇದೆ ನೋಡಿ, ಎಲ್ಲವೂ ಕೂಡ ಕಟ್ಟಿಂಗ್ ಆಗ್ತಿದೆ.
ಪೂರ್ತಿ ಓಪನ್, ಇದಕ್ಕೆ ಶಟರ್ ಇಲ್ಲ. ಹೌದು ಹೌದು ಹಾಂ ಹೌದು ಪ್ಯಾನ್ಲಿಂಗ್ ಕೊಟ್ಟಿದ್ದೇವೆ ನೋಡಿ, ಇಲ್ಲಿ ಎತ್ತಬಹುದು, ಮೇಲೆ ಎತ್ತಿದ್ರೆ ಈ ಥರ ಬರ್ತದೆ.
ಎತ್ತಬಹುದಾ ಇದನ್ನ? ಓ
ಕಟ್ಟಿಂಗ್ ಎಡ್ಜಸ್ ಇಲ್ಲಿ ಹೀಗಿರ್ತದೆ.
ಹಾಂ,
ಆಮೇಲೆ ಇಲ್ಲಿ ಈ ಮಿಷಿನಲ್ಲಿ ಈ ಥರ ಎಡ್ಜ್ ಬೆಂಡಿಂಗ್ ಆಗುತ್ತೆ,
ನೀವು ಏನೇ ಕೆಲಸ ಮಾಡಿದ್ರು ಇಲ್ಲೊಂದ್ಸಲ ಕ್ವಾಲಿಟಿ ಚೆಕ್ ಆಗುತ್ತೆ.
ಚೆಕ್ ಆಗುತ್ತೆ. ಪ್ರತಿ ಒಂದು ಹೋಗೋದೇ ಇಲ್ಲ.
ಇಲ್ಲೇನಾದ್ರೂ ಡಿಫೆಕ್ಟ್ ಇದ್ರೆ ಅವ್ರ ಮನೆಗೆ ಹೋಗೋದಿಲ್ಲ ಅದು.
ಚುಮಣಿ ಅಲ್ಲಿದೆ ನೋಡಿ ಇದರದ್ದು, ಅದು ಚುಮಣಿ ಇಲ್ಲಿಂದ ಅಲ್ಲಿ ಸಕ್ ಮಾಡುತ್ತೆ.
ಓಹೋ, ಇದು
ಇದು ಈ ಥರ ಒಂದು ಯೂನಿಟ್ ಮಾಡಬೇಕಂದು ಮೂವತ್ತ್ಮೂರು ವರ್ಷದ ಕನಸಿತ್ತು.
ಓಕೆ
ಆ ಕನಸು ಈಗ ನನಸಾಗಿದೆ.
ನನ್ಸಾಗಿದೆ. ಎಸ್, ಖಂಡಿತ ಸರ್.
ಹಾಗೆ ಗುಣಮಟ್ಟದಲ್ಲಿ ಅಥವಾ ಯಾವುದೇ ಇದರಲ್ಲಿ ಎಲ್ಲೂ ಕಾಂಪ್ರಮೈಸ್ ಮಾಡಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ವೀಕ್ಷಕರೇ, ನಮ್ಮ Heggadde ಸ್ಟುಡಿಯೋದಲ್ಲಿ ನೀವು ಕನ್ಸ್ಟ್ರಕ್ಷನ್ಸ್ ವಿಡಿಯೋಸನ್ನು ನೋಡಿದ್ದೀರಾ, ಇಂಟೀರಿಯರ್ಸ್ ವಿಡಿಯೋಸನ್ನು ನೋಡಿದ್ದೀರಾ, ಅನೇಕ ಬಗೆ ಬಗೆಯ ವಿಡಿಯೋಸ್ಗಳು ನಮ್ಮ ವಾಹಿನಿಯಲ್ಲಿ ಪ್ರತಿದಿನ ಬರ್ತಾ ಇರುತ್ತೆ. ಆದರೆ ಇವತ್ತಿನ ವಿಡಿಯೋ ಇದೆಯಲ್ಲ, ಇದನ್ನು ಕಂಪ್ಲೀಟಾಗಿ ನೋಡಿ. ಯಾರ್ಯಾರು ಮನೆಯನ್ನು ಅಥವಾ ಅಪಾರ್ಟ್ಮೆಂಟ್ಗಳಲ್ಲಿ ಮನೆಯನ್ನು ಅಥವಾ ನಿಮ್ಮ ನಿಮ್ಮ ಏನೇ ಒಂದು ಇಂಟೀರಿಯರ್ಸ್ ವರ್ಕನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಅವರಿಗೆ ಇದು ಕಂಪ್ಲೀಟಾಗಿ ತುಂಬ ಹೆಲ್ಪ್ಫುಲ್ ಆಗಿರುವಂಥ ವಿಡಿಯೋ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಹೆಬ್ಬಾಳ ಸಮೀಪ Jakkuru ಹತ್ರ ಇದ್ದೀನಿ ಇವತ್ತು. ನೋಡಿ, ನನ್ನ ಹಿಂದೆ BHRAMARI Interiors ಸಂಸ್ಥೆ ಇದೆ. ಸೊ ಈ ಸಂಸ್ಥೆಯ ಒಳಭಾಗದಲ್ಲಿ ಈಗ ಸದ್ಯಕ್ಕಿದ್ದೀನಿ. ಇದರ ಇಲ್ಲಿಗೆ ಬಂದರೆ ಏನೆಲ್ಲ ವಿಶೇಷತೆಗಳಿದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಬನ್ನಿ, ಈಗ ಇಲ್ಲಿ ಎರಡು ವಿಚಾರಗಳಿದೆ. ಒಂದು, ಇಡೀ ಒಂದು ಈ ಈ ನಮ್ಮ ಬೆಂಗಳೂರಿನ ನಾರ್ತ್ಗೆ ಇದು ದೊಡ್ಡ ಎಕ್ಸ್ಪೀರಿಯನ್ಸ್ ಸೆಂಟ್ರು. ಇಲ್ಲಿಗೆ ಬಂದರೆ ನಿಮಗೆ ಫ್ಯಾಕ್ಟ್ರಿ ಕಮ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಎರಡೂ ಕೂಡ ಸಿಗುತ್ತೆ. ಬನ್ನಿ, ಇಲ್ಲಿ ಇಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಹರಿಶ್ಚಂದ್ರ ಎನ್ ಆಚಾರ್ಯ ಅವರಿದ್ದಾರೆ. ನಿಮಗೆ ಇವರನ್ನ ಕಳೆದ ವರ್ಷ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಪರಿಚಯ ಮಾಡಿದ್ದೆ. ಇವರು ಕಟ್ಟಿರುವಂತಹ ಒಂದು ಮನೆಯ ಇಂಟೀರಿಯರ್ಸ್ ಅನ್ನ ಕಂಪ್ಲೀಟ್ ಆಗಲ್ಲಿ ತೋರಿಸಿದ್ವಿ. ಅದು ಬೆಳಕಿನ ತೊಟ್ಟಿ ಮನೆ ಅಂತ ಹೇಳಿ ತುಂಬಾ ಜನ ಅದನ್ನ ನೋಡಿದ್ರು, ತುಂಬಾ ಇಷ್ಟಪಟ್ಟಿದ್ರು.
ನಿಜ.
ನಿಮಗೆ ಒಂದು ವಿಚಾರವನ್ನು ಹೇಳ್ತೀನಿ ವೀಕ್ಷಕರೇ, ನೀವು ಯಾವುದೇ ಇಂಟೀರಿಯರನ್ನು ಮಾಡಿದ್ರು ಅಲ್ಲಿ ಒಂದು ಕ್ವಾಲಿಟಿ ಇರಬೇಕು. ಕ್ವಾಲಿಟಿ ಇರಬೇಕು ಅಂತ ಹೇಳಿದ್ರೆ ಹರಿಶ್ಚಂದ್ರ ಅವ್ರನ್ನೇ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ನನ್ನ ಇಡೀ ಎಕ್ಸ್ಪೀರಿಯನ್ಸಲ್ಲಿ ನಾನು ಇಷ್ಟು ದೊಡ್ಡ ಫ್ಯಾಕ್ಟ್ರಿ ಇಟ್ಕೊಂಡು, ಇಷ್ಟು ದೊಡ್ಡ ಎಕ್ಸ್ಪೀರಿಯನ್ಸ್ ಸೆಂಟ್ರನ್ನ ಇಟ್ಕೊಂಡು ಕೆಲಸ ಮಾಡೋರನ್ನು ನಾನು ನೋಡಿಲ್ಲ ಸರ್. ಇಲ್ಲಿ ಸರಿ ಸುಮಾರು ಜನ ಕೆಲಸ ಮಾಡ್ತಾರೆ. ನಿಮಗೆ ಈ ವಿ ಈ ವಿಡಿಯೋದ ಇನ್ನೊಂದು ಮಗ್ಗುಲಲ್ಲಿ ತೋರಿಸ್ತೀನಿ. ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ, ಜೊತೆ ಕ್ವಾಲಿಟಿಗೆ ತುಂಬ ಪ್ರಾಮಿನೆನ್ಸ್ ಕೊಡ್ತಾರೆ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಈಗ ಇಷ್ಟು ದೊಡ್ಡ ಫ್ಯಾಕ್ಟ್ರಿನ ಇಟ್ಕೊಂಡಿದ್ದೀರಾ, ಅನೇಕ ಕಡೆ ಕೆಲಸ ಮಾಡ್ತಾ ಇದ್ದೀರಾ. ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಸರಿಸುಮಾರು ಮೂರು ಸಾವಿರದ ಮೂರು ಸಾವಿರದ ಐನೂರಕ್ಕೂ ಅಧಿಕ ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡಿದ್ದೀರಾ.
ಹೌದು,
ಸೊ ಈಗ ಇಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ತೋರಿಸ್ಬೋದಾ ಅಂತ? ಎಸ್ ಸರ್.
ಖಂಡಿತ ಖಂಡಿತ ಬನ್ನಿ.
ಈಗ ಇಲ್ಲಿ ಏನಾಗುತ್ತೆ ಫಸ್ಟು?
ಇಲ್ಲಿ ಇಲ್ಲಿ ಫಸ್ಟ್ ನಮಗೆ ರಾ ಮೆಟೀರಿಯಲ್ ಬರ್ತದೆ. ಇಲ್ಲಿ ರಾ ಮೆಟೀರಿಯಲ್ ಬರ್ತದೆ.
ಓಕೆ,
ಆಮೇಲೆ ರಾ ಮೆಟೀರಿಯಲ್ ಬಂದಮೇಲೆ ಅದಕ್ಕೆ ಲ್ಯಾಮಿನೇಟ್ ಹಾಕಿ ಪ್ರೆಸ್ಸಿಂಗ್ ಆಗುತ್ತೆ.
ಹಾಂ ಹಾಂ, ಓಕೆ
ಇಲ್ಲಿ ಆ ಥರದ ಪ್ರೆಸ್ಸಿಂಗ್ ಆಗುತ್ತೆ. ಪ್ರೆಸ್ಸಿಂಗ್ ಆದಮೇಲೆ ನೆಕ್ಸ್ಟ್ ಇಲ್ಲಿ ಪ್ಯಾನಲ್ಸ್ ಆಗಿ ಬರ್ತದೆ.
ಓಕೆ ಓಕೆ,
ಪ್ಯಾನಲ್ಸ್ ಅಥವಾ ನಮ್ಮ ಬೀಮ್ಸ್ ಅಂತ ಇದೆ ಇಲ್ಲಿ.
ಹ್ಞೂ ಹ್ಞೂ, ಓಕೆ,
ಆ ಆ ಮಿಷಿನ್ ಆ ಮಿಷಿನ್ ತುಂಬ ಹೆವಿ, ಅಂದರೆ ತುಂಬ ನಮ್ಗೆ ಕಟಿಂಗ್ ಇದ್ದಾಗ ಆ ಮಿಷಿನ್ನಲ್ಲಿ ನಾವು ಎಲ್ಲ ಕಟಿಂಗ್ ಮಾಡ್ತೀವಿ.
ಹಾಂ ಸರ್. ಈಗ ಮುಂಚೆ ಎಲ್ಲ ಇತ್ತು ಈ ಕೈಯಲ್ಲಿ ಕಟ್ ಮಾಡೋದು, ಅದನ್ನ ಹಾಕೋದು, ಅದ್ರ ಮೇಲೆ ಭಾರ ಇಡೋದು, ಈ ಥರ ಎಲ್ಲ ಇತ್ತು.
ಇದರಲ್ಲಿ ಆಪ್ಟಿಮೈಸ್. ಹೌದು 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 ನಿಜ, ಹೌದು.
ಲ್ಯಾಮಿನೇಟ್ ಮಾಡೋದಂದ್ರೆ ತುಂಬಾ ಕಷ್ಟ ಇತ್ತು. ಈಗ ಆ ಥರ ಏನಿಲ್ಲ.
ಯಾವುದು ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ಓಕೆ, ಈ ಈ ಮೆಷಿನರಿ ತುಂಬಾ ಕಾಸ್ಟ್ಲಿಯೆಸ್ಟ್ ಮೆಷಿನರಿ ಅನ್ನೋದು ಕೇಳ್ಪಟ್ಟಿದೆ.
ನಿಜ ನಿಜ, ಹೌದು. ಜರ್ಮನ್ ಮಿಷಿನ್ ಇದು.
ಓಕೆ
ತುಂಬ ಅಂದರೆ ಕಟಿಂಗ್ ಕೂಡ ಅಷ್ಟು ಅಕ್ಯುರೇಸಿ ಆಗಿರ್ತದೆ.
ಓಕೆ,
ಆಮೇಲೆ ಫಿನಿಶಿಂಗ್ ಮತ್ತು ಮೆಟೀರಿಯಲ್ ವೇಸ್ಟ್ ಆಗದೆ ಇರೋಂಗೆ ಇದರಲ್ಲಿ ಆಪ್ಟಿಮೈಸರ್ ಇದೆ.
ಹಾಂ ಹಾಂ, ಓಕೆ, ಹಾಂ
ಆಪ್ಟಿಮೈಸರಲ್ಲಿ ನಾವು ಆ ಮೆಜರ್ಮೆಂಟ್ಗಳು ಹಾಕಿದಾಗ ಅದಕ್ಕೆ ತ ಸರಿಯಾಗಿ ಎಲ್ಲ ಕಟಿಂಗ್ ಆಗುತ್ತೆ.
ಹಾಂ, ಓಕೆ,
ಅಲ್ಲಿ ನಮಗೆ ಮೆಟೀರಿಯಲ್ ವೇಸ್ಟೇಜು ಕೂಡ ಕಡಿಮೆ ಆಗುತ್ತೆ.
ಹಾಂ ಹಾಂ
ಮತ್ತು ಕ್ವಾಲಿಟಿ ಮತ್ತು ಕಟ್ಟಿಂಗ್ ಎಡ್ಜ್ ಆ ಫಿನಿಶಿಂಗ್ ಅಷ್ಟು ಅಕ್ಯುರೇಸಿ ಆಗಿರ್ತದೆ
ಹಾಂ ಹಾಂ ಹಾಂ, ಅಷ್ಟು ಅಕ್ಯುರೇಸಿ ಆಗಿರುತ್ತೆ.
ಇರ್ತದೆ ನಿಜ.
ಓಕೆ, ಈ ಥರದ ಮೆಷಿನ್ಗಳು ಈಚೆ ಒಂದಿದೆ, ಆಚೆ ಒಂದಿದೆ. ಅದು ಇರೋದೇನು ಅಲ್ಲಿರೋದು?
ಹಾಂ, ಅದು C N C machine.
Okay, ಹಾಂ ಹಾಂ
ಹಾಂ, ಈಗ ಅದು ಈಗ ಒಂದು ಡೋರ್ಗೆ ಅದಕ್ಕೆ ಹಿಂಜಸ್ ಹೋಲ್ ಮಾಡಬೇಕು.
ಹಾಂ, ಓಕೆ,
ಆಮೇಲೆ ಫಿಕ್ಸ್ ಮಾಡೋಕ್ಕೆ ಒಂದಷ್ಟು ಫಿಕ್ಚರ್ಸ್ ಬರ್ತದೆ, ಅಂದರೆ ಮಿನಿ ಫಿಕ್ಸ್ ಅಂತ ಹೇಳ್ತೀವಿ ನಮಗೆ.
ಹಾಂ ಹಾಂ, ಓಕೆ
ಆ ಮಿನಿ ಫಿಕ್ಸ್ ಮಾಡಬೇಕಂದ್ರೆ ಈ ಮಿಷಿನಲ್ಲೇ ಆಗೋದು.
ಓಕೆ,
ಅದು ಇನ್ನೊಂದು ಹಂತದಲ್ಲಿ ಹೇಳಬೇಕಂದ್ರೆ ನಮ್ಮ ಮೇಲೆ ಡಿಸೈನರ್ ಟೀಮ್ ಇದೆ, ಅಲ್ಲಿ ಡಿಸೈನ್ ಮಾಡ್ತಾರೆ.
ಹಾಂ, ಓಕೆ,
ಆ ಡಿಸೈನ್ ಮಾಡಿದ್ರೆ ಅದಕ್ಕೆ ಸರಿಯಾಗಿ ಅಲ್ಲಿಂದ ಫೈಲ್ ಇಲ್ಲಿಗೆ ಬರ್ತದೆ.
ಹಾಂ, ಇಲ್ಲಿಗೆ ಬರುತ್ತೆ.
ಹಾಂ, ಇಲ್ಲಿ ಬರ್ತದಲ್ಲ, ಹಾಂ,
ಇಲ್ಲಿಗೆ ಬಂದು ನಮಗೆ ಯಾವ ಥರ ಸಿ ಎನ್ ಸಿ ಕಟ್ಟಿಂಗ್ ಬೇಕಾದರೂ ಇಲ್ಲಿ ರೆಡಿ ಆಗುತ್ತೆ.
ಇಲ್ಲಿ ರೆಡಿ ಆಗುತ್ತೆ.
ಓಕೆ, ನೋಡಿ, ವಾವ್,
ಮುಖ್ಯವಾಗಿ ನಾವು ನೋಡಿ ಒಂದು ಹಿಂಜಸ್ ಹಾಕ್ಬೇಕಂದ್ರೆ ಹಿಂಜಸ್ ಹೋಲ್ ಆಗಲಿ ಅಥವಾ ಅದು ಸ್ಕ್ರೂ ಹಾಕೋ ಸ್ಕ್ರೂ ಹೋಲ್ ಆಗಲಿ ಎಲ್ಲ ಈ ಮಿಷಿನಲ್ಲಿ ಆಗಿ ಹೊರಗೆ ಬರ್ತದೆ.
ಓಕೆ, ಹಾಂ ಹಾಂ. ಈಗ ಅಲ್ಲಿ ಒಂದು ದೇವ್ರದ್ದೊಂದು ಮಾಡಿ ಇಟ್ಟಿದ್ದೀರಾ, ಅದು ಕೂಡ ಇದರಲ್ಲೇ ಆಗಿದ್ದ ಅದು?
ಹಾಂ, ಅದು ಕೂಡ ಅದು ಕೂಡ ಈ ಮಿಷಿನಲ್ಲೇ ಆಗುವಂಥದ್ದು.
ವಾ ವಾ ವಾ, ಓ, ಇಲ್ಲಿ ಮಾಡಿದ್ದಾರೆ ಆಲ್ರೆಡಿ.
ಇದರಲ್ಲಿ ಕಾರ್ವಿಂಗ್ ಮಾಡ್ಬೋದು. ಆಮೇಲೆ ಕಾರ್ವಿಂಗ್ ಮಾಡ್ಬೋದು.
ಈಗ ನಾವು ಶೂಟ್ ಪರ್ಪಸ್ಸಿಗೋಸ್ಕರ ಮೆಷಿನರಿಯನ್ನು ನಿಲ್ಸಿದೀವಿ, ಬಟ್ ಇಲ್ಲಿ ಕಟ್ಟಿಂಗ್ ಆಗ್ತಾ ಇದೆ ನೋಡಿ, ಎಲ್ಲವೂ ಕೂಡ ಕಟ್ಟಿಂಗ್ ಆಗ್ತಿದೆ.
ಹಾಂ ಹೌದು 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 ಹಾಂ ಹೌದು ಹೌದು
ಸೊ ಯಾರ್ಯಾರು ಮನೆಗೆ the best interiors ಅನ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ, ಒಂದು ಸಲ ಇಲ್ಲಿಗೆ ಬನ್ನಿ. ನೀವು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದ್ಸಲ ಇಲ್ಲಿಗೆ ಬನ್ನಿ, ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಖಂಡಿತ ನಿಜ. ಹಾಂ
ಅಷ್ಟು ದೊಡ್ಡ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ, ನಾನೀಗ ತೋರಿಸ್ತೀನಿ ಅದನ್ನ. ಸರ್, ಅದಕ್ಕೂ ಮುಂಚೆ ಇದೆಲ್ಲ ಏನು ಸರ್, ಈಗ ಒಂದು ಫಿಟ್ಟಿಂಗ್ ಮಾಡಿ ಇಟ್ಟಿದ್ದೀರಾ, ಏನಿದು?
ಹಾಂ ನೋಡಿ, ನಾವು ಇಲ್ಲಿ ಈಗ ಕಟಿಂಗ್ ಮಾಡಿ ಎಲ್ಲ ಮಾಡಿ ಇಲ್ಲೇ ಆ ಒಂದು ಪ್ರಾಡಕ್ಟಿಗೆ ಒಂದು ವಾರ್ಡ್ರೂಬ್ ಆಗಲಿ, ಒಂದು ಕಿಚನ್ ಆಗಲಿ, ಅದನ್ನೆಲ್ಲ ಇಲ್ಲೇ ಅಸೆಂಬ್ಲಿ ಮಾಡಿಬಿಡ್ತೇವೆ.
ಹಾ ಹಾ
ಇಲ್ಲಿ ಒಂದ್ಸಲ ಅಸೆಂಬ್ಲಿ ಮಾಡಿ ಡೋರ್ ಫಿಕ್ಸ್ ಮಾಡಿ ಎಲ್ಲ ಮಾಡಿ ಆಮೇಲೆ ನೀಟಾಗಿ ಅದನ್ನು ಬಿಚ್ಚಿ ಮತ್ತೆ ಎಲ್ಲ ಎಲ್ಲ ಮಿನಿ ಫಿಕ್ಸ್ ಇರ್ತದೆ, ಬಿಚ್ಚಿ ಅದನ್ನು ಪ್ಯಾಕ್ ಮಾಡಿಬಿಟ್ಟು ಒಂದ್ಸಲ ಕ್ವಾಲಿಟಿ ಚೆಕ್ ಆಗುತ್ತೆ, ಎಲ್ಲ ಮಾಡಿರೋದ್ರಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ ಕ್ವಾಲಿಟಿ ಚೆಕ್ ಆಗಿಬಿಟ್ಟು ಆಮೇಲೆ ಅಲ್ಲಿಂದ ಪ್ಯಾಕ್ ಮಾಡಿ ನಾವು ಸೈಟಿಗೆ ಕಳಿಸ್ತೀವಿ.
ಇಲ್ಲಿ ಮಾಡ್ತೀರಾ? ಹಾ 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 ಈಗ ನೀವು ಏನೇ ಕೆಲಸ ಮಾಡಿದ್ರು ಇಲ್ಲೊಂದ್ಸಲ ಕ್ವಾಲಿಟಿ ಚೆಕ್ ಆಗುತ್ತೆ.
ಚೆಕ್ ಆಗುತ್ತೆ, ಪ್ರತಿ ಒಂದು ಹೋಗೋದೇ ಇಲ್ಲ.
ಇಲ್ಲೇನಾದ್ರೂ ಡಿಫೆಕ್ಟ್ ಇದ್ರೆ ಅವ್ರ ಮನೆಗೆ ಹೋಗೋದಿಲ್ಲ, ಅದು.
ಇಲ್ಲಿ ಏನೇ ಸಣ್ಣ ಒಂದು ಹೋಲ್ ಇದು ಒಂದು ಡಾಟ್ ಇದ್ರೂ ಆ ಮೆಟೀರಿಯಲ್ ಅವ್ರ ಸೈಟಿಗೆ ಹೋಗೋದಿಲ್ಲ.
ಓಕೆ, ಹಾ ಹಾ ಸೈಟಿಗೆ ಹೋಗೋದಿಲ್ಲ.
ಹೌದು, ಅದು ರಿಜೆಕ್ಟ್ ಆಗುತ್ತೆ.
ಓಕೆ, ಈಗ ಈಗ ಇದೆಲ್ಲ ಇದೆಯಲ್ಲ ಸರ್, ಇದಕ್ಕೆಲ್ಲ ಗ್ಯಾರಂಟಿ ವಾರಂಟಿ ಅಂತ ಏನಾದರೂ ಇರುತ್ತಾ?
ಹೌದು, ಖಂಡಿತವಾಗಲಿದೆ.
ಹಾಂ ಹಾಂ ಎಷ್ಟಿರುತ್ತೆ?
ಯಾಕಂದರೆ ಈ ಮೆಟೀರಿಯಲ್ಗೆ ಅದು ಈಗ ಬೇರೆ ಬೇರೆ ಪ್ಲೈವುಡ್ ಆಗಲಿ ಬೇರೆ ಬೇರೆ ಇದಿದೆ, ಅದಕ್ಕೆ ಸುಮಾರು ಒಂದು ಇಪ್ಪತ್ತು ವರ್ಷ, ಕೆಲವು ಮೆಟೀರಿಯಲ್ಗೆ ಲೈಫ್ ಟೈಮ್ ವಾರಂಟಿ ಕೂಡ ಇದೆ.
ಹಾಂ ಹಾಂ
ಅದು ಕಸ್ಟಮರ್ ಬಜೆಟ್ ಮೇಲೆ ಹೋಗುತ್ತೆ.
ವಾ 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 ಓಕೆ, ನಿಮ್ಮಿಂದ ಇಂಟೀರಿಯರ್ಸನ್ನು ಮಾಡಿಸ್ಕೊಂಡ್ರೆ ನೋಡಿ ಲೈಫ್ ಟೈಮ್ ವಾರಂಟಿ ಕೂಡ ಸಿಗುತ್ತೆ, ಮಿನಿಮಮ್ ಇಪ್ಪತ್ತು ವರ್ಷ ವಾರಂಟಿ ಅಂತ ಖಂಡಿತ ಸಿಗುತ್ತೆ.
ಖಂಡಿತ ಲೈಫ್ ಟೈಮ್ ಖಂಡಿತ ಸಿಗ್ತದೆ ಸಿಗ್ತದೆ. ಹೌದು.
ಸರ್, ಇಲ್ಲಿ ಇಲ್ಲಿ ಒಂದು ಮಿಷಿನ್ ಇದೆ, ಇದು ಇದು ಏನು ಕೆಲಸ ಮಾಡ್ತಿದ್ದು?
ಹಾಂ, ಇದು ಎಡ್ಜ್ ಬೆಂಡಿಂಗ್ ಅಂತ ಹೇಳ್ತೀವಿ.
ಓಕೆ, ಅಂದರೆ ಇದಾ?
ಈ ಸೈಡ್ಸ್ ಎಲ್ಲ ಇದೆಲ್ಲ, ಹೌದು ಹಾಂ ಹೌದು, ಈ ಸೈಡ್ ಎಲ್ಲ ಇದೆಲ್ಲ ನೋಡಿ, ಇಲ್ಲಿ ಈ ಥರ ಕಟ್ಟಿಂಗ್ ಎಡ್ಜಸ್ ಇಲ್ಲಿ ಹೇಗಿರ್ತದೆ, ಆಮೇಲೆ ಇಲ್ಲಿ ಈ ಮಿಷಿನಲ್ಲಿ ಈ ಥರ ಎಡ್ಜ್ ಬೆಂಡಿಂಗ್ ಆಗುತ್ತೆ.
ಹಾಂ, ಇದು ಹಾಂ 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 ಓಕೆ, ಹಾಂ ಸರ್, ಈಗ ಇಲ್ಲೊಂದು ಕ್ವಶನ್ ಇದೆ ನನಗೆ. ಈಗ ನಾರ್ಮಲಿ ನಾವು ಮನೆಗಳೆಲ್ಲ ಮಾಡಿಸಿದಾಗ ಈ ಎಡ್ಜ್ಗಳು ನಮಗೆ ತಾಗುತ್ತೆ, ನೋವಾಗುತ್ತೆ, ತಾಗಿದ್ರೆ ಗೀಚುತ್ತೆ ಅಂತ ಹೇಳ್ತೀವಿ.
ಹಾಂ ಹಾಂ ಹೌದು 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 ನಿಜ.
ಇದು ಇದು ಹೆಂಗೆ ಈ ತರ ಬರುತ್ತೆ? ಇದು ಮಿಷಿನ್ ಆದ್ರಿಂದ ಬರೋದಾ?
ಇದು ಮಿಷಿನ್ ಆದ್ರಿಂದ, ಯಾಕೆಂದರೆ ಆ ಮಿಷಿನಲ್ಲಿ ಅದು ಫೈವ್ ಇನ್ ಒನ್ ಅಂತ ಹೇಳ್ತೇವೆ ಅದನ್ನು.
ಓಕೆ ಓಕೆ ಹಾಂ ಓಕೆ
ಅದರಲ್ಲಿ ಒಂದ್ಸಲ ಈ ಇದ ಹಾಟ್ ಗ್ಲೂ ಬರ್ತದೆ ಅದರಲ್ಲಿ, ಅದರಲ್ಲಿ ಅಂಟಿಸಿ ಆಮೇಲೆ ಆ ಸೈಡೆಲ್ಲ ನಾಸಿಂಗ್ ಮಾಡಿ ಬಫಿಂಗ್ ಆಗಿ ಕ್ಲೀನಿಂಗ್ ಆಗಿ ಹೊರಗೆ ಬರ್ತದೆ ಅದು ಮಿಷಿನಲ್ಲಿ.
ಓಕೆ ಹ್ಞೂ ಹ್ಞೂ ಓಕೆ ಓಕೆ ಸೂಪರ್. ಇದೇನು ಸರ್, ಇಲ್ಲ ಇಲ್ಲೊಂದು ಏನೋ ಒಂದು ಡಿಸೈನ್ ಮಾಡಿಟ್ಟಿದ್ದೀರಾ ಈಗ?
ಇದು ಫ್ಲೂಟೆಡ್ ಪ್ಯಾನಲ್ಸ್ ಅಂತ ಹೇಳ್ತೇವೆ.
ಓಕೆ,
ಇದು ಸಾಮಾನ್ಯ ಕೆಲವು ರೆಡಿಮೇಡ್ ಫ್ಲೂಟೆಡ್ ಪ್ಯಾನಲ್ಸ್ ಇದೆ. ಕೆಲವು ಸಂದರ್ಭದಲ್ಲಿ ನಾವು ಸೇಮ್ ಲ್ಯಾಮಿನೇಟ್ನ ಯೂಸ್ ಮಾಡಿ ಮಾಡಬೇಕಾಗುತ್ತೆ. ಆವಾಗ ನಮ್ಮ ಮೆಷಿನಲ್ಲಿ ಸಿ ಎನ್ ಸಿನಲ್ಲಿ ಈ ಥರ ಅದನ್ನು ಫ್ಲೂಟೆಡ್ ನಾವು ಮಾಡಿ ರೆಡಿ ಮಾಡಿ ಕೊಡ್ತೇವೆ ನಾವು.
ಹಾಂ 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 ಬಹುಶಃ ಈ ಮಿಷನ್ ನಾನು ನೋಡಿರೋಂಗೆ ಬಹುತೇಕ ಕಡೆ ಇಲ್ಲ ಇದು, ಬಹುಶಃ ನಿಮ್ಮ ಹತ್ರನೇ ಇರೋದು ಒಂದು ಸ್ಪೆಷಲ್.
ಖಂಡಿತವಾಗ್ಲೂ ಹೌದು, ಸ್ವಲ್ಪ ಕಾಸ್ಟ್ಲಿ ಮಿಷಿನ್ನು, ತುಂಬ ಚೆನ್ನಾಗಿದೆ ಈ ಮಿಷಿನ್, ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರ್ತದೆ.
ಹಾಂ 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 ತುಂಬ ಇದನ್ನ ನಾವು ರೆಡಿಮೇಡ್ ತಂದು ಹಚ್ತೀವಿ, ಆದರೆ ನೀವು ವುಡ್ಡಲ್ಲೇ ಇದನ್ನ ಫಿನಿಶ್ ಮಾಡಿ ತೋರಿಸಿದ್ದೀರಾ.
ಹಾಂ, ವುಡ್ಡಲ್ಲೇ ಮಾಡ್ತೇವೆ, ಒಂದು ಸಿಂಗಲ್ ಪೀಸ್ನಲ್ಲಿ ಇದು ಮಾಡ್ತೇವೆ.
ಓಕೆ, ಇವರೆಲ್ಲ ಏನು ಮಾಡ್ತಿದ್ದಾರೆ ಈ ಕಡೆ ಇರೋರು?
ಹಾಂ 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 ಇಲ್ಲೆಲ್ಲ ಅಸೆಂಬ್ಲಿ ಮಾಡ್ತಾರೆ.
ಹಾಂ ಓಕೆ
ಆಮೇಲೆ ನೋಡಿ, ನಾನು ಕ್ವಾಲಿಟಿ ಚೆಕ್ ಅಂತ ನಿಮ್ಗೆ ಯಾವಾಗಲೂ ಹೇಳಿದ್ನಲ್ಲ, ಹೀಗೆ ಬರ್ತದೆ ನೋಡಿ.
ಹಾಂ ಓಕೆ
ಇಲ್ಲಿ ಪ್ರತಿ ಒಂದು ನಾವು ಈಗ ಡೋರ್ ಆಗಲಿ, ಆ ಎಡ್ಜಸ್ ಆಗಲಿ, ಪ್ರತಿ ಒಂದನ್ನು ನಾವು ಇಲ್ಲಿ ಕ್ವಾಲಿಟಿ ಚೆಕ್ ಮಾಡ್ತೀವಿ ನೋಡಿ.
ಹಾಂ ಹಾಂ ಓಕೆ
ಇದು ಮುಖ್ಯವಾಗಿ ಇದು ಸಾಮಾನ್ಯವಾಗಿ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹಾಂ
ನಾವು ತರಿಸಿದಂಥ ಪ್ರತಿ ಒಂದು ಮೆಟೀರಿಯಲ್ನ ಕೂಡ ಆ ಲಾಟನಲ್ಲಿ ಒಂದು ಪೀಸ್ನ ನಾವು ಕಟಿಂಗ್ ಮಾಡಿ ನಾವು ನೀರಲ್ಲಿ ಹಾಕಿ ಒಂದು ವಾರ ಚೆಕ್ ಮಾಡ್ತೇವೆ.
ಓಕೆ ಹಾಂ
ಆ ಅದು ಯಾವ ಥರ ರಿಯಾಕ್ಟ್ ಮಾಡ್ತದೆ ಅಂತ, ಆ ಕ್ವಾಲಿಟಿ ಚೆನ್ನಾಗಿ ಸರಿ ಇದೆಯಾ ಅನ್ನೋದು ನೋಡೋದಕ್ಕಾಗಿ ನೋಡಿ.
ಓ ಓ ಓ ಓಕೆ ಹಾಂ ಓಕೆ ಹಾಂ ಹಾಂ
ಇಲ್ಲೆಲ್ಲ ಆ ರಿಪೋರ್ಟ್ಗಳು, ಇದೆಲ್ಲ ಆ ಆ ಮಾಡಿದ್ದ ಇದದ್ದೆಲ್ಲ ರಿಪೋರ್ಟ್ಗಳು ಇಲ್ಲಿ ಬರೆದು ಈ ಥರ ಕೊಡ್ತಾರೆ.
ಓಕೆ ಹಾಂ ಹಾಂ ಎಲ್ಲ ಚೆಕ್ ಮಾಡಿ ಎಲ್ಲ ತೋರಿಸ್ತಾರೆ.
ಆ ಮೆಟೀರಿಯಲ್ ಯಾವ ಥರ ಥಿಕ್ನೆಸ್ ಏನಾದ್ರು ವೇರಿಯೇಷನ್ ಆಗಿದೆಯಾ ಅಥವಾ ಮುಂಚೆ ನಾವು ತಗೊಂಡಿದ್ದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆಯಾ, ಸಣ್ಣ ಪೀಸಲ್ಲಿ ಬರೆದಿಟ್ಟಿದ್ರು ಈ ಥರ.
ಓಕೆ ಹ್ಮ್ ಹ್ಮ್ ಹ್ಮ್
ಅದೆಲ್ಲಿದೆ ಏನು?
ಇದೇನಿದು? ಇದು ಪೀಸಸ್ಗಳ?
ಹಾ, ಇದು ಬೇರೆ ಬೇರೆ ಟೈಪ್ ಮೆಟೀರಿಯಲ್ಗಳು ನೋಡಿ.
ಓಕೆ.
ಇದು ವಾಟರ್ ಪ್ರೂಫ್.
ಹಾ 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 ಓಕೆ.
ಇದು ಆರ್ಚಿಡ್ನಲ್ಲಿ. ಇದು E D H M R ಅಂತ ಬರ್ತದೆ.
ಹಾ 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 ಈ ತರ ಎಲ್ಲ ಯಾರು ಯೂಸ್ ಮಾಡಲ್ಲ ಸರ್, ನನಗೆ ಗೊತ್ತಿರೋ ಹಂಗೆ. ಒಂದ್ ಮನೆ ಇಂಟಿರಿಯರ್ ಅಂದ್ರೆ ಬಂದ, ಮಾಡ್ದ, ಫಿಕ್ಸ್ ಮಾಡ್ದ, ಹೋದ. ಅವನು ಕರೆಕ್ಟ್ ಆಗಿ ನೋಡೋದು ಇಲ್ಲ. ಒಂದ್ ಕಲರ್ ಕಾಂಬಿನೇಷನ್ ಆದ್ರೂ ನಿಮ್ಮ ಹತ್ರ ಅದನ್ನ ಸೆಲೆಕ್ಟ್ ಮಾಡೋಕೆ ಒಂದಿಷ್ಟು ಜನ ಇದ್ದಾರೆ. ಈ ತರ ಕೆಲಸಗಳನ್ನ ಮಾಡೋಕೆ ಇಷ್ಟು ಜನಗಳನ್ನ ಇಟ್ಕೊಂಡು ಮಾಡೋರು ನಾನು ಫಸ್ಟ್ ಟೈಮ್ ನೋಡಿದ್ರು. ಹಾ
ಅವರು ಕೊಡೋ ದುಡ್ಡಿಗೆ ಅದಕ್ಕೆ ನ್ಯಾಯ ಒದಗಿಸುವಂತದ್ದು ನಮ್ಮ ಧರ್ಮ ಅದು ನಿಜ.
ಎಸ್ ಎಸ್
ಅದನ್ನು ನಾವು ತುಂಬಾ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಸರ್, ಈಗ ಇಲ್ಲೆಲ್ಲ ಫಿಕ್ಸ್ ಮಾಡಿ ಇಟ್ಟಿದಾರಲ್ಲ, ಇದೆಲ್ಲ ಏನಿದು?
ಇದೆಲ್ಲ ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಯೂನಿಟ್ ಈ ತರ ಇದೆ.
ಹಾ ಹಾ ಓಕೆ.
ಇದು ಆ ಸೈಟಿಗೆ ಸರಿಯಾಗಿ ಅಲ್ಲಿಯ ಒಂದು ಮೆಜರ್ಮೆಂಟ್ಗೆ ಸರಿಯಾಗಿ ಎಲ್ಲ ಇಲ್ಲಿ ರೆಡಿ ಮಾಡಿ
ಇದನ್ನ ಮತ್ತೆ ಪುನಃ ಇದನ್ನ ಬಿಚ್ಚುತ್ತೀರಲ್ಲ?
ಬಿಚ್ಚಿ ಎಲ್ಲ ಮಿನಿಫಿಕ್ಸ್ ಇದೆ, ಸ್ಕ್ರೂ ಸಿಸ್ಟಮ್ ಇದೆ ಎಲ್ಲ.
ಹಾ ಹಾ
ಈಸಿಯಾಗಿ ಬಿಚ್ಚಬಹುದು ನಾವು. ಬಿಚ್ಬಿಟ್ಟು
ಈಗ ಇಲ್ಲಿ ಬಿಚ್ಚಿಬಿಟ್ಟು ಇದನ್ನ ಈ ತರ ಪ್ಯಾಕ್ ಹಿಂಗ್ ಪ್ಯಾಕ್ ಮಾಡಿ ಸೈಟಿಗೆ ಹೋಗುತ್ತೆ.
ಪ್ಯಾಕ್ ಮಾಡ್ತೀವಿ ನೋಡಿ. ಸೈಟಿಗೆ ಹೋಗುತ್ತೆ.
ಈಗ ನಮ್ ನಮ್ ಕಾರ್ಯಕ್ರಮ ನೋಡ್ತಿರೋ ಅನೇಕರು ಹೇಳ್ಬಹುದು, ಸರ್ ಇವ್ರು ಬೆಂಗಳೂರಲ್ಲಿ ಮಾತ್ರ ಮಾಡೋದಾ ಇಲ್ಲ ನಮ್ಮೂರಲ್ಲಿ ಬಂದು ಮಾಡ್ತಾರಾ ಅಂತ?
ಸಾಮಾನ್ಯವಾಗಿ ಈಗ ನಾವು ದಕ್ಷಿಣ ಭಾರತ ಅಷ್ಟು ಕವರ್ ಮಾಡಿದೀವಿ.
ಹೌದಾ?
ಚೆನ್ನೈನಲ್ಲಿ ಸಾಕಷ್ಟು ಪ್ರಾಜೆಕ್ಟ್ಗಳು ಮಾಡಿದೀವಿ.
ಓಕೆ.
ಆಮೇಲೆ ಕರ್ನಾಟಕದಲ್ಲಂತೂ ದಾವಣಗೆರೆ, ಕೊಪ್ಪಳ, ಈಗ ಶಿರಾದಲ್ಲಿ ಒಂದು ಮಾಡ್ತಾ ಇದ್ದೀವಿ.
ಓಕೆ.
ಆಮೇಲೆ ಮೈಸೂರು, ಮಂಡ್ಯ, ಕಳೆದ ವಾರ ಮೈಸೂರಿನಲ್ಲಿ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ವಿ.
ಓಕೆ.
ಮಂಡ್ಯದಲ್ಲಿ, ಹಾಸನ, ಮಂಗಳೂರು, ಉಡುಪಿ, ಎಲ್ಲ ಕಡೆನೂ ನಾವು, ಆ, ಕಲಬುರ್ಗಿ.
ಓಕೆ ಹ್ಮ್ ಹ್ಮ್ ನನಗೆ ಕಳೆದ ಕಳ- ಕಳೆದ ಬಾರಿ ನಿಮ್ಮಲ್ಲಿ ಬರುವಾಗ ಇಷ್ಟು ದೊಡ್ಡ ಫ್ಯಾಕ್ಟ್ರಿ ಇದೆ ನಿಮ್ದು ಅನ್ನೋದೇ ಗೊತ್ತಿಲ್ಲ ಸರ್ ನನ್ಗೆ, ನಿಜ ಹೇಳ್ಬೇಕು.
ಕೊಪ್ಪಳ.
ನಿಮ್ಮ ನಿಮ್ಮ ಒಂದು ಶಾಪಿಗೆ ಬಂದೆ ನಾನು, ಅಲ್ಲಿ ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಮಾಡದೆ ಹೋದೆ, ಅದ್ರೊಂದು ವಿಡಿಯೋ ಬಿಟ್ಟೆ, ಒಂದು ಮನೆಯನ್ನ ಕೂಡ ತೋರಿಸ್ದೆ.
ನಿಜ.
ಆದ್ರೆ ಇಲ್ಲಿ ಇಷ್ಟು ದೊಡ್ಡ ಎಕ್ಸ್ಪೀರಿಯನ್ಸ್ ಸೆಂಟರ್ನ ನೀವು ಮಾಡಿದಿರ ಅನ್ನೋ ಸತ್ಯ ಗೊತ್ತಿಲ್ಲ ನಮ್ಗೆ. ಈಗ ಆ ಎಕ್ಸ್ಪೀರಿಯನ್ಸ್ ಸೆಂಟರ್ ಒಳಗಡೆ ಹೋಗ್ಬೇಕು ಅಂತ ಆಸೆ ಇದೆ, ಜೊತೆಗೆ ನಮ್ಮ ವೀಕ್ಷಕರಿಗೆ ಅದನ್ನು ತೋರಿಸ್ಬೇಕು ಅನ್ನೋದಿದೆ ಸರ್.
ಬನ್ನಿ, ಬನ್ನಿ, ಬನ್ನಿ.
ಹೋಗ್ಬರೋಣ? ಎಸ್, ಖಂಡಿತ ಬನ್ನಿ. ಈಗ ನೋಡಿ, ಕೆಲವೊಂದು ವಿಚಾರಗಳನ್ನ ನಾವು ಮನೆ ಕಟ್ಟುವಾಗ ತಿಳ್ಕೊಂಡಿರ್ಬೇಕು. ಆಮೇಲೆ ಈ ವಿಡಿಯೋನ ನೋಡಿ ಇವರಿಗೆ ಆರ್ಡರ್ ಕೊಡಬೇಕು ಅಂತಲ್ಲ, ಒಂದಿಷ್ಟು ನಾಲೆಜ್ ತಿಳ್ಕೊಳ್ಳೋದಕ್ಕೋಸ್ಕರ ಆದ್ರೂ ನಾವು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಬೇಕು ಅಂತ ನಾನು ಹೇಳ್ತೀನಿ ಸರ್. ನೀವೇನ್ ಹೇಳೋದು ಇಷ್ಟಪಡ್ತೀರಿ?
ಖಂಡಿತ ಖಂಡಿತವಾಗಲು ನೋಡಿ, ಈಗ ಗ್ರಾಹಕರಿಗೆ ಒಂದು ಮನೆ ಕಟ್ಟಬೇಕಾದ್ರೆ ಸಾಕಷ್ಟು ಡೌಟ್ಗಳಿರ್ತದೆ.
ಹಾ ಹಾ ಹೌದು.
ಆ ಮೆಟೀರಿಯಲ್ ಮಾಡೋದಾ, ಈ ಮೆಟೀರಿಯಲ್ ಮಾಡೋದಾ, ಈಗ ಉದಾಹರಣೆಗೆ ಆಕ್ರಿಲಿಕ್ ಇದೆ, ಆಕ್ರಿಲಿಕಲ್ ಮಾಡೋದಾ, ಲ್ಯಾಮಿನೇಟ್ ಮಾಡೋದಾ, ಅಥವಾ ವ್ಯತ್ಯಾಸ ಏನಿದೆ?
ಓಕೆ.
ಆಮೇಲೆ ಈಗ ಸಾಕಷ್ಟು ಬೇರೆ ಬೇರೆ ಹೆಸರು, ಎಚ್ ಡಿ ಎಂ ಆರ್ ಅಂತಾರೆ, ಪ್ಲೈವುಡ್ ಅಂತಾರೆ.
ಹೌದು.
ಇದೆಲ್ಲ ಇಲ್ಲಿ ಬಂದ್ರೆ ಎಲ್ಲ ನಾವು ಅವರಿಗೆ ಆ ಒಂದು ಸ್ಯಾಂಪಲ್ ಪೀಸ್ಗಳಿಂದ ಹಿಡಿದು ಅಥವಾ ನಮ್ಮ ಇಲ್ಲಿ ಡಿಸ್ಪ್ಲೇ ಮಾಡಿರೋದು ಪ್ರತಿಯೊಂದು ನೋಡಿ ಅವರಿಗೆ ಆ, ಹಾಗೆ ಅವ್ರು ಲೈವ್ ಆಗಿ ನೋಡ್ಬೋದು.
ಎಕ್ಸ್ಪೀರಿಯನ್ಸ್ ನೋಡ್ಬೋದು. ನೋಡಿ, ಇದು ಒಂದೇ ಕಿಚನ್ ಅಲ್ಲ, ಇನ್ನೂ ಸಾಕಷ್ಟಿದೆ. ಸೊ ಮಲ್ಗೋ ರೂಮ್ ಹೆಂಗಿರ್ಬೇಕು, ವಾಕಿಂಗ್ ವಾರ್ಡ್ರೂಫ್ ಹೆಂಗಿರ್ಬೇಕು, ಬಟ್ಟೆಗಳನ್ನ ಹೆಂಗ್ ಜೋಡಿಸ್ಬೋದು, ಅದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಕೊಡ್ತೀನಿ ಸರ್. ಅದಕ್ಕೂ ಮುಂಚೆ ನನಗೆ ಹೇಳಿದ್ರು, ನಿಮ್ಮ ಒಬ್ಬರು ಸಿಬ್ಬಂದಿ ಹೇಳಿದ್ರು, ಸೊ ನಮ್ಮಲ್ಲಿ ಇಂಟೀರಿಯರ್ಸ್ ಅನ್ನ ಮಾಡಿದ್ರೆ ಈ ತರ ಚಿಮಣಿನ ಫ್ರೀ ಆಗಿ ಕೊಡ್ತಿದ್ದಾರೆ ಸರ್, ಅದನ್ನ ಕೇಳಿ ಸರ್, ಜನಗಳಿಗೆ ಹೆಲ್ಪ್ ಆಗ್ಬೋದು ಅಂದ್ರೆ ಏನ್ ಕೊಡ್ತೀರಿ ಸರ್?
ನಾವು ಈಗ ಒಂದು ಕಂಪ್ಲೀಟ್ ಇಂಟೀರಿಯರ್ ಮಾಡಿದಾಗ ಅಥವಾ ಒಂದು ಕಿಚನ್ ಮಾಡಿಸಿದಾಗ ಕಿಚನ್ಗೆ ನಮ್ಮ ಕಡೆಯಿಂದ ಒಂದು ಚುಮಣಿ ಫ್ರೀ ಕೊಡ್ತಾ ಇದ್ದೀವಿ.
ಓಕೆ ಓ ಹಾಂ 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 ನೋಡಿ, ಇದನ್ನ ಸದ್ವಿನಿಯೋಗ ಮಾಡ್ಕೊಳ್ಳಿ.
ಹೌದು, ಕೊಡ್ತಾ ಇದ್ದೀವಿ.
ಈಗ ನಾವು ಒಂದು ಒಂದು ಸೈಡ್ಗೆ ಎಂಟ್ರಿ ಆಗಿದ್ದೀವಿ ನೋಡಿ. ಇಲ್ಲಿ ಬಂದರೆ ಕಲರ್ ಕಾಂಬಿನೇಷನ್ ಇಂದ ಹಿಡಿದು ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ಬೋದು ಸರ್. ನನಗೆ ಇದು ತುಂಬ ಇಷ್ಟ ಆಯಿತು ಸರ್.
ಹಾಂ, ಇದು ಎಚ್ ಡಿ ಎಮ್ ಆರ್ ಅಲ್ಲಿ ಮಾಡಿದ್ದೀವಿ.
ಈ ಕಡೆ ಹಾಂ ಹಾಂ ಓಕೆ
ಆಮೇಲೆ ಇದು ಆ್ಯಂಟಿಕ್ ಫಿನಿಶ್ ಇದು ನೋಡಿ, ಮೇಲೆ ಪಿ ಯು ಕೋಟಿಂಗ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಆಮೇಲೆ ಹ್ಯಾಂಡಲ್ಗಳು ಕೂಡ ಅಷ್ಟೇ ಆ್ಯಂಟಿಕ್ ಫಿನಿಶ್, ತುಂಬ ಹಳೆ ಟೈಪ್ ಹ್ಯಾಂಡಲ್ಸ್ ಎಲ್ಲ ಯೂಸ್ ಮಾಡಿದ್ವಿ. ಆಮೇಲೆ ಒಳಗಡೆ ಬ್ಲಮ್ದು ಎಲ್ಲ ಪುಲ್ ಔಟ್ಸ್ ಯೂಸ್ ಮಾಡಿದ್ವಿ, ಟ್ಯಾಂಡಮ್ ಬಾಕ್ಸ್ಗಳು ಯೂಸ್ ಮಾಡಿದ್ವಿ.
ಓಕೆ okay yes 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 sir, ಈಗ ಇಂಟೀರಿಯರ್ಸ್ ಅಂತ ಹೇಳಿದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಬಂದ್ರು ನೋಡ್ಕೊಂಡ್ರು ಆಯ್ತು ಸರ್ ಮಾಡ್ಕೊಡ್ತೀವಿ ಇಷ್ಟು ಲಕ್ಷ ಆಗುತ್ತೆ ಅಂತ ಎಲ್ಲ ಹೇಳಿ ಹೋಗ್ತಾರೆ.
ಹೌದು, ಹಾಂ, ನಿಜ.
ಸೊ ನಿಮ್ಮ ಪ್ರಕಾರ ಒಂದು ಮನೆ ಇಂಟೀರಿಯರ್ಸ್ ಅನ್ನ ಮಾಡ್ಬೇಕಾದ್ರೆ ಒಬ್ಬ ವ್ಯಕ್ತಿ ಏನ್ ತಿಳ್ಕೊಂಡಿರ್ಬೇಕು ಸರ್?
ಹಾಂ, ಮುಖ್ಯವಾಗಿ ನೋಡಿ ಪ್ಲೈವುಡ್ಗಳಿರ್ತದೆ.
ಹಾ ಹಾ
ಪ್ಲೈವುಡ್ ಸಾಕಷ್ಟು ಬ್ರ್ಯಾಂಡ್ಗಳಿದೆ.
ಎಸ್
ಎಷ್ಟು ಅಂದರೆ ಅದು ನಮಗೆ ಹೇಳೋಕೆ ಬೇಜಾರಾಗುತ್ತೆ. ಬಹುಶಃ ಮೂವತ್ತು ರೂಪಾಯಿಗೂ ಪ್ಲೈವುಡ್ ಸಿಗುತ್ತೆ, ಎಂಬತ್ತು ರೂಪಾಯಿಗೆ ಸಿಗ್ತದೆ, ನೂರು ರೂಪಾಯಿಗೆ ಸಿಗ್ತದೆ.
ಹಾ ಓಹೋ ಹಾ
ಬಟ್ ಅವರು ಹಾಕೋ ಪ್ಲೈವುಡ್ ಯಾವ ಬ್ರ್ಯಾಂಡು ಅಥವಾ ಯಾವ ಕ್ವಾಲಿಟಿ ಇದೆ, ಬ್ರ್ಯಾಂಡ್ ಬಿಡಿ, ಅಟ್ಲೀಸ್ಟ್ ಅವನು ಕಟ್ಟಿಂಗ್ ಮಾಡುವಾಗ ಒಳಗಡೆ ಕ್ವಾಲಿಟಿ ಅಂತ ಖಂಡಿತ ಗೊತ್ತಾಗುತ್ತೆ ಮಾಡುವವರಿಗೆ.
ಹಾ ಹೌದು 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 ಕರೆಕ್ಟ್ ಕರೆಕ್ಟ್.
ಅದು ಅದು ಒಂದು.
ಹಾಂ ಹಾಂ
ನೆಕ್ಸ್ಟು ಲ್ಯಾಮಿನೇಟು ಆಗಲಿ, ಆಕ್ರಿಲಿಕ್ ಆಗಲಿ, ಅವರ ಒಂದು ಟೇಸ್ಟಿಗೆ ಅನುಗುಣವಾಗಿ ಅಥವಾ ಅವರ ಬಜೆಟ್ಗೆ ಸರಿಯಾಗಿ ಅವರು ಅದನ್ನು ಆಯ್ಕೆ ಮಾಡ್ಕೋಬೋದು.
ಹಾಂ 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 ಈಗ ನೀವು ನಮ್ಮ ಬಜೆಟಿಗೆ ಅನುಗುಣವಾಗಿ ಮಾಡ್ತೀರಾ ಅಥವಾ ನಿಮ್ಮದೇ ಇಂತಿಷ್ಟು ಬಜೆಟ್ ಅಂತ ಫಿಕ್ಸ್ ಇರುತ್ತಾ ಹೇಗೆ ಸರ್? ಹಾಂ
ಇಲ್ಲ ಅಂದರೆ ನಾವು ಮೊದಲು ಒಂದು ಮನೆಯ ಫ್ಲೋರ್ ಪ್ಲ್ಯಾನ್ ತಗೊಳ್ತೀವಿ.
ಓಕೆ
ಫ್ಲೋರ್ ಪ್ಲ್ಯಾನಲ್ಲಿ ಅವ್ರದ್ದು ವಾರ್ಡ್ರೋಬ್ ಆಗಲಿ ಕಿಚನ್ ಆಗಲಿ ಎಷ್ಟು ಬರ್ತದೆ ಅಂತ ನೋಡಿಕೊಂಡು ಅದಕ್ಕೆ ಸರಿಯಾಗಿ ನಾವೊಂದು ಮೀಡಿಯಮ್ ರೇಂಜಲ್ಲಿ ಅವರೊಂದು ಎಸ್ಟಿಮೇಷನ್ ಕೊಡ್ತೀವಿ.
ಹ್ಞೂ ಓಕೆ ಓಕೆ ಸಣ್ಣ ಬಜೆಟ್ದಾದರೂ ಮಾಡ್ತೀರಿ, ದೊಡ್ಡ ಬಜೆಟ್ದಾದರೂ ಮಾಡ್ತೀರಿ.
ಆ ಎಸ್ಟಿಮೇಷನ್ ಖಂಡಿತವಾಗ್ಲೂ ಮಾಡ್ತೀವಿ. ಸಿಂಗಲ್ ಬೆಡ್ರೂಮ್ ಆದರೂ ಮಾಡ್ತೀವಿ, ಅಥವಾ ಐದು ಬೆಡ್ರೂಮ್ ಇದ್ದರೂ ನಾವು ಮಾಡ್ತೀವಿ.
ಈಗ ನಾನು ಡಿಸ್ಪ್ಲೇಲಿ ಏನು ನಂಬರ್ ಕೊಡ್ತಾ ಇದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇವರನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಅದಕ್ಕೇನು ವ್ಯತ್ಯಾಸ ಏನಿಲ್ಲ.
ಬರೀ ಮನೇಲಿ ಕೂತ್ಕೊಂಡು ಕಾಂಟ್ಯಾಕ್ಟ್ ಮಾಡೋದಲ್ಲ, ಒಂದಿನ ಫ್ರೀ ಆಗಿ ಇಲ್ಲಿ ಬರ್ಬೋದಲ್ಲ, ಇಲ್ಲಿ ಬಂದರೆ ಓಡಾಡ್ಕೊಂಡಿರ್ಬೋದಲ್ಲ ಸರ್?
ಖಂಡಿತ ಬ ಖಂಡಿತ ಬರ್ಬೋದು.
ಹಾಂ
ಎಕ್ಸ್ಪೀರಿಯನ್ಸ್ ಇಲ್ಲಿ ನಮ್ಮ ಸಿಬ್ಬಂದಿಗಳಿದ್ದಾರೆ, ಎಲ್ಲರೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹಾಂ
ನಮ್ಮ ಡಿಸೈನರ್ಸ್ ಇದ್ದಾರೆ, ಮಾರ್ಕೆಟಿಂಗ್ನವರಿದ್ದಾರೆ, ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಓಕೆ ಓಕೆ ಹಾಂ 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 ಎಸ್
ಅವ್ರಿಗೆ ಏನು ಮಾಹಿತಿ ಬೇಕಾದ್ರೂ ಪಡ್ಕೋಬೋದು.
ಕೊಡ್ಕೋಬೋದು.
ಹೌದು,
ಎಸ್, ಇಲ್ಲೊಂದು ಕಿಚನ್ ಇದೆ ನೋಡಿ, ಇದು ಕೂಡ ಈ ಥರನೂ ನಿಮ್ಮ ಮನೇಲಿ ಮಾಡಬಹುದು ಅನ್ನೋದಕ್ಕೆ ಇದೊಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ನಿಜ. ಹೌದು ಹೌದು
ಎಸ್, ಇಲ್ಲಿ ಬನ್ನಿ, ಇಲ್ಲಿ ನಾವು ತೋರಿಸುವಂಥ ವಿಚಾರ ಇದೆ.
ಹಾಂ
ಈಗ ಇದೊಂದು ಟ್ರೆಂಡ್ ಸರ್ ಅಲ್ವಾ, ಮಧ್ಯ ಅಡುಗೆ ಮಾಡೋದು, ಸುತ್ತಲೂ ಎಲ್ಲ ಜಾಗ ಇರುತ್ತೆ, ಇದಕ್ಕೆ ಏನಂತ ಕರೀತಾರೆ?
ಹೌದು, ನಿಜ. ಇದು ಐಲ್ಯಾಂಡ್ ಕಿಚನ್ ಅಂತ ಹೇಳ್ತೀವಿ ನಾವು, ಐಲ್ಯಾಂಡ್ ಕಿಚನ್.
ಓಕೆ ಹಾಂ ಹಾಂ ಹಾಂ
ಇಲ್ಲಿ ಆಕ್ರಿಲಿಕ್ ಯೂಸ್ ಮಾಡಿದ್ದೀವಿ.
ಹ್ಞೂ ಇದಲ್ಲ ಸರ್?
ಇದು ಕ್ವಾರ್ಟ್ಸ್ ಯೂಸ್ ಮಾಡಿದ್ವಿ, ಕ್ವಾರ್ಟ್ಸ್ ಇದೆ.
ಓಕೆ ಓಕೆ ಹಾಂ
ಇದ್ರ ಪಕ್ಕದಲ್ಲಿ ಇಲ್ಲಿ ಒಂದು ಬ್ರೇಕ್ಫಾಸ್ಟ್ ಕೌಂಟರ್ ಅಂತ ಇಲ್ಲಿ ಇದರಲ್ಲಿ ಅಟ್ಯಾಚ್ ಆಗಿ ಇರ್ತದೆ.
ಹಾಂ ಹಾಂ ಓಕೆ ಓಕೆ
ಈಗ ಬೆಳಿಗ್ಗೆ ಬೆಳಿಗ್ಗೆ ಏನೋ ಬಿಸಿ ಬಿಸಿ ದೋಸೆ ತಿನ್ಬೇಕಂದ್ರೆ ಅಲ್ಲಿ ದೋಸೆ ಹಾಕಿ ಇಲ್ಲೇ ತಿನ್ಬಹುದು.
ಮಾಡಿದ್ರೆ ಇಲ್ಲಿ ಕೂತ್ಕೊಂಡು ಹಿಂಗೆ ಕೂತ್ಕೊಂಡು ತಿನ್ನೋದು, ಅಲ್ಲಿ ಮಾಡ್ಕೊಡೋದು, ಇಷ್ಟೇ ಇಷ್ಟೇ ಕೆಲಸ.
ಹೌದು, ತಿನ್ಬೋದು ಅಷ್ಟೇ. ಹೌದು ಹೌದು ಹೌದು. ಇಲ್ಲಿ ದೊಡ್ಡದು ಫೋರ್ ಬರ್ನರ್ ಸ್ಟವ್ ಇದೆ. ಮತ್ತು ಚುಮಣಿ ಅಲ್ಲಿದೆ ನೋಡಿ ಇದರದ್ದು, ಅದು ಚುಮಣಿ ಇಲ್ಲಿಂದ ಅಲ್ಲಿ ಸಕ್ ಮಾಡುತ್ತೆ, ಸಕ್ ಮಾಡಿ ಹೊಗೆ ಹೊರಗೆ ಹಾಕುತ್ತೆ ಅಲ್ಲಿ.
ಓಕೆ ಓಹೋ, ಇದು ಓಹೋ, ತಲೆ ಮೇಲ್ಗಡೆ ಚಿಮಣಿ ಇದೆ, ನಮ್ಗೆ ಕಾಣಿಸೋದೇ ಇಲ್ಲ.
ಹೌದು, ಅಷ್ಟು ಹೈಟಲ್ಲಿದೆ ಆರಡಿ.
ಹಾಂ ಹಾಂ
ಇಲ್ಲಂದ್ರೆ ಸುಮ್ಮನೆ ಈ ಹೈಟ್ ಇಲ್ಲದ ಕೆಲಸ ಎಲ್ಲ ಕೆಲವರು ಸ್ವಲ್ಪ ಅದು ಕಿರಿಕಿರಿ ಅಂತ ಅನಿಸುತ್ತೆ.
ಕರೆಕ್ಟ್, ಅದು ಚೆನ್ನಾಗಿ ಕೂಡ ಆಗಲ್ಲ, ಇದು ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿದೆ.
ಇದು ಆ ಹೈಟಲ್ಲಿ. ಹೌದು, ತುಂಬ ಚೆನ್ನಾಗಿದೆ.
ಇಲ್ಲೊಂದು ಐಡಿಯಾ ಸಿಕ್ತು ಸರ್.
ಹೌದು, ಹಾಂ, ಇದು ಎವಂಟೋಸ್ ಅಂತ ಹೇಳ್ತೀವಿ.
ಇದು ವಾವ್
ಇದು ಈ ಫಿಟ್ಟಿಂಗ್ಸ್ ಬಂದು ನೋಡಿ ಈ ಥರ ಮೇಲೆ ಎತ್ತಿದ್ದು ಡಬಲ್ ಡೋರ್ ಎರಡು ಒಟ್ಟಿಗೆ ಈ ಥರ ಓಪನ್ ಆಗುತ್ತೆ.
ಹಾಂ ಹಾಂ ಓಪನ್ ಆಗುತ್ತೆ.
ಮತ್ತು ಇದು ಎಲ್ಲೂ ಹ್ಯಾಂಡಲ್ ಇಲ್ಲ, ನೋಡಿ, ಈ ಥರ ಮಾಡಿದ್ವಿ.
ಹಾಂ
ಇಲ್ಲಿ ಪ್ರೊಫೈಲ್ ಯೂಸ್ ಮಾಡಿದ್ವಿ ಕೆಳಗಡೆಯಿಂದ. ಈ ಥರ ಓಪನ್ ಮಾಡಿದ್ರೆ ಇದು ಡೋರ್ ಮೇಲೆ ಹೋಗುತ್ತೆ, ಈ ಥರ ಇದೆ.
ಓಕೆ, ವಾ ವಾ ವಾ, ಸೂಪರ್ ಸರ್, ಸೂಪರ್. ಈ ಕಡೆ ಮಾಡಿರೋದೇನು ಸರ್ ಇದು?
ಆಮೇಲೆ ಹಾಂ, ಇದು ಒಂದು ಟಾಲ್ ಯೂನಿಟ್ ಇದು.
ಹಾಂ, ಓಕೆ
ನೋಡಿ, ಇಲ್ಲಿ ಈ ಥರ ಡೋರ್ ಓಪನ್ ಮಾಡಿದರೆ ಒಳಗಡೆ ಶೆಫ್ ಎಂಟ್ರಿ ಅಂತ ಹೇಳ್ತಾರೆ ಇದನ್ನು.
ಓಕೆ. ಓ, ಅದ್ರ ಒಳಗಡೆ ಇನ್ನೊಂದಿದೆ.
ಇದು ಈ ಥರ, ಇದು ಒಳಗಡೆ ಇನ್ನೊಂದಿದೆ, ಅದರೊಳಗೆ ಮತ್ತೊಂದಿದೆ. ಒಟ್ಟು ಇದು ಮೂರು ರ್ಯಾಕ್ ಇದ್ದಂಗಿದೆ ಇದು ಒಳಗಡೆ.
ಅಬ್ಬಾ, ಎಷ್ಟು ಬೇಕಾದ್ರೆ ಇಟ್ಕೋಬಹುದು ಮನೇಲಿ.
ಹಾಂ, ಎಷ್ಟು ಬೇಕಾದ್ರೂ ಇಡೀ ಕಿಚನಲ್ಲಿ ಇಟ್ಕೊಳ್ಳುವಂಥದ್ದು ಅಷ್ಟು ಸಾಮಾನು ಇದರಲ್ಲಿ ಇಟ್ಕೋಬೋದು.
ಹಾಂ ಹಾಂ, ಓಕೆ. ಇದೆಲ್ಲ ಓವೆನ್ ಪ್ಲೇಸಾ ಇದು?
ಹಾಂ, ಇದು ಓವನ್ ಇದೆ, ಆಮೇಲೆ ಮೇಲೆ ಮೈಕ್ರೋವೇವ್ ಇದೆ, ಕೆಳಗಡೆ ವಿಕ್ಕರ್ ಬಾಸ್ಕೆಟ್ ಕೊಟ್ಟಿದ್ದೀವಿ ಇದು.
ಹಾಂ ಹಾಂ, ಓಕೆ ಓಕೆ. ಹಾಂ ಹಾಂ, ಇದು Super sir, nice sir.
ಹಾಂ, ಕೆಳಗಡೆ ವಿಕ್ಕರ್ ಬಾಸ್ಕೆಟ್ ಕೊಟ್ಟಿದ್ದೀವಿ.
ನೋಡಿ, ಈ ಥರ ಸುಮಾರಿದೆ ಇಲ್ಲಿ. ಇಲ್ಲಿ ಬಂದರೆ ಪ್ರತಿಯೊಂದನ್ನೂ ಕೂಡ ನೀವು ನೋಡ್ಬೋದು. ಕಲರ್ ಕಾಂಬಿನೇಷನ್ ಮಾಡೋದು ಕೂಡ ಒಂದೊಂದ್ಸಲ ತುಂಬ ಕಷ್ಟ ಆಗುತ್ತೆ ಸರ್.
ತುಂಬ ಕಷ್ಟ ಆಗುತ್ತೆ. ಹಾಂ, ಅದಕ್ಕೆ ನಮ್ಮ ಹತ್ರ ಡಿಸೈನರ್ಸ್ ಇದ್ದಾರೆ, ಆರ್ಕಿಟೆಕ್ಟ್ಸ್ ಇದ್ದಾರೆ, ಅವರೆಲ್ಲ ಸಿಸ್ಟಮಲ್ಲಿ ಕಲರ್ಸ್ ಎಲ್ಲ ಹಾಕಿ ತೋರಿಸ್ತಾರೆ ಅಲ್ಲಿ.
ಅದಕ್ಕೆಲ್ಲ ನಿಮ್ಮ ಟೀಮ್ ಹೆಲ್ಪ್ ಮಾಡುತ್ತಲ್ವಾ? ಓಕೆ ಓಕೆ. ಕೇವಲ ಇಷ್ಟಲ್ಲ, ಇನ್ನೂ ವೆರೈಟಿ ಬೇಕಾದರೂ ಮಾಡ್ಕೊಡ್ತೀರಾ?
ಹಾಗೆ ಹಾಂ, ಖಂಡಿತ ಖಂಡಿತ.
ಓಕೆ, ಇದ್ರ ಸ್ಪೆಷಾಲಿಟಿ ಏನು ಸರ್?
ಹಾಂ, ಇಲ್ಲಿ ಒಂದು ಬೆಡ್ ಇದೆ, ಇದು ಸ್ಟೋರೇಜ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಬ್ಯಾಕ್ ಪೂರ್ತಿ ಪ್ಯಾನ್ಲಿಂಗ್ ಕೊಟ್ಟಿದ್ದೇವೆ ನೋಡಿ. ಇಲ್ಲಿ ಎತ್ತಬೋದು, ಮೇಲೆ ಎತ್ತಿದ್ರೆ ಈ ಥರ ಬರ್ತದೆ,
ಎತ್ಬೋದಾ ಇದನ್ನ? ಓ ಓಕೆ ಓಕೆ. ಇಲ್ಲಿ ಸ್ಟೋರೇಜ್ ಆಗುತ್ತೆ.
ಪೂರ್ತಿ ಸ್ಟೋರೇಜ್ ಇದೆ ಇದರಲ್ಲಿ.
ಹ್ಞೂ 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 ಎಸ್.
ಆಮೇಲೆ ನಾವು ಪ್ರತಿಯೊಂದು ಸಣ್ಣ ಸಣ್ಣ ಪಾಯಿಂಟ್ಗಳನ್ನು ಕೂಡ ಅಬ್ಸರ್ವ್ ಮಾಡ್ತೀವಿ ನೋಡಿ. ಇಲ್ಲಿ ಈ ಕಾರ್ನರ್ ರೌಂಡ್ ಕೊಟ್ಟಿದ್ದೇವೆ.
ಹ್ಞೂ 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 ಇದು ಹೌದು.
ಇದು ಸಾಮಾನ್ಯವಾಗಿ ಈ ಬೆಡ್ ಕೂಡ ಯಾವಾಗಲೂ ರೌಂಡ್ ಇರ್ತದೆ. ಈ ರೌಂಡ್ ಕೊಟ್ಟಾಗ ಇಲ್ಲಿ ಓಡಾಡುವಾಗ ಏನು ತಗಲದೇ ಇರಲಿ ಕಾಲಿಗೆ ಅನ್ನೋದು ತುಂಬ.
ಹಾಂ, ಕರೆಕ್ಟ್. ಮಕ್ಕಳೆಲ್ಲ ಇದ್ದರೆ ಎಡ್ಜಸ್ಟ್ಗಳು ತುಂಬ ನೋವುಂಟು ಮಾಡುತ್ತೆ ಮಕ್ಕಳಿಗೆ.
ಹೌದು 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 ಹೌದು. ಹಾಗೆ ಹಾಗೆ ಇದನ್ನೊಂದು ವಾಕಿನ್ ವಾರ್ಡ್ರೋಬ್ ಅಂತ ಒಂದು ಕಾನ್ಸೆಪ್ಟನ್ನು ನಾವು ಇಲ್ಲಿ ಮಾಡಿದ್ದೀವಿ ನೋಡಿ.
ಈಗ ಇದು ಸರ್? ಹಾಂ, ಓಕೆ.
ಇಲ್ಲಿ ವಾರ್ಡ್ರೋಬ್ ಬರ್ತದೆ, ಇದು ಈ ಥರ ಸ್ಲೈಡಿಂಗ್ ಡೋರ್ ಬರ್ತದೆ ಇದು.
ಹಾಂ ಹಾಂ, ಓಕೆ ಓಕೆ. ಏನು ಸ್ಪೆಷಾಲಿಟಿ ಸರ್ ಇದು? ಇದರಲ್ಲಿ ಏನಾದರೂ ವಿಶೇಷತೆ ಇದೆಯಾ?
ಇದು ಮುಖ್ಯವಾಗಿ ನೋಡಿ, ಇದರಲ್ಲಿ ಇದರಲ್ಲಿ ಡೋರ್ ಮೇಲಿಂದ ಹ್ಯಾಂಗ್ ಆಗುತ್ತೆ, ಬಾಟಮಲ್ಲಿ ಎಲ್ಲೂ ಸಪೋರ್ಟ್ ತಗೊಂಡಿಲ್ಲ.
ಹಾಂ,
ಇದು ಹ್ಯಾಫ್ಲಿನಲ್ಲಿ ಈ ಥರ ಫಿಟ್ಟಿಂಗ್ಸ್ ಬರ್ತದೆ, ಇದು ತುಂಬ ಚೆನ್ನಾಗಿರ್ತದೆ ಇದು.
ಓಕೆ. ಹಾಂ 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 ಹಾಂ. ಅಂದರೆ ಇದು ಮೇಲ್ಗಡೆಯಿಂದ ವೆಯ್ಟ್ ತಗೊಂಡು ಹೆಂಗಾಗಿರುತ್ತದು.
ಆ ಮೇಲಿಂದ ಅಲ್ಲಿಂದ ಹ್ಯಾಂಗ್ ಆಗಿದೆ. ಹೌದು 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 ಹೌದು, ಇರೋದಿಲ್ಲ.
ಓಕೆ, ಕೆಳಗಡೆ ಏನಿರೋದಿಲ್ಲ. ಮತ್ತೆ ಪ್ರತಿಯೊಂದಕ್ಕೂ ಲೈಟಿಂಗ್ ವ್ಯವಸ್ಥೆ ಇರುತ್ತೆ ನೋಡಿ ಇಲ್ಲಿ.
ಹೌದು, ಈ ಲೈಟಿಂಗ್ ಕೊಡ್ತೀವಲ್ಲ, ಎಲ್ಲ ಪ್ರೊಫೈಲ್ ಲೈಟ್ ಇದೆ.
ಹ್ಮ್ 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 ಸೂಪರ್ ಸರ್. ಇದಕ್ಕೆ ಹ್ಯಾಂಡಲ್ಲೇ ಇಲ್ವಾ ಹೇಗೆ ಇದು?
ಇಲ್ಲ, ಇದು ಕೂಡ ಹ್ಯಾಂಡಲ್ ಇಲ್ಲ ನೋಡಿ. ಇಲ್ಲಿ ಬಾಟಮ್ನಲ್ಲಿ ಇದಕ್ಕೆ ಗ್ರೂಸ್ ಕೊಟ್ಟಿದ್ದೀವಿ. ಈ ಥರ ಮಾಡಿ ಇಲ್ಲಿಂದ ಹೀಗೆ ಓಪನ್ ಆಗುತ್ತೆ, ಹೀಗೆ ಓಪನ್ ಆಗುತ್ತೆ.
ಓಕೆ. ಓ ಹೋ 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 ಹೋ, ಸೂಪರ್.
ಇದು ಕೂಡ ಅಷ್ಟೇ ನೋಡಿ, ಇಲ್ಲಿಂದ ಹೀಗೆ ಓಪನ್ ಆಗುತ್ತೆ.
ಹ್ಮ್ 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 ಎಸ್, ಅಲ್ಲಿ ನೋಡೋಣ.
ಹಾಂ
ಇದು ತುಂಬ ಚೆನ್ನಾಗಿದೆ ನೋಡಿ. ಎಸ್, ಇಲ್ಲಿ ಏನು ವಿಶೇಷತೆ ಇರಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಹಾಂ ನೋಡಿ, ಇದು ಒಂದು ವಾಕಿನ್ ವಾರ್ಡ್ರೋಬ್ ಅಂತ ಹೇಳ್ತಾರೆ ಇದನ್ನು.
ಓಕೆ.
ಪೂರ್ತಿ ಓಪನ್, ಇದಕ್ಕೆ ಶಟರ್ ಇಲ್ಲ, ಈ ಥರ ಮಾಡಿದ್ವಿ.
ಹಾಂ,
ಇಲ್ಲಿ ಕೂಡ ಅಷ್ಟೇ ಸಾಕಷ್ಟು ನೋಡಿ, ಇಲ್ಲಿ ಜ್ಯುವೆಲರಿ ಆರ್ಗನೈಸರ್ ಅಂತ ಇದರಲ್ಲಿ ಇನ್ಬಿಲ್ಟ್ ಆಗಿದೆ.
ಓಕೆ.
ಆಮೇಲೆ ಎಲ್ ಇ ಡಿ ಸ್ಟ್ರಿಪ್ಸ್ ಹಾಕಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಟ್ರೌಸರ್ ಪುಲ್ ಔಟ್ ಅಂತ ಇಲ್ಲಿ ಹೇಳ್ತೇವೆ, ಈ ಥರ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಮುಖ್ಯವಾಗಿ ನೋಡಿ, ಇಲ್ಲಿ ಒಂದು ಡ್ರಾವರ್ ಇದೆ.
ಹಾಂ ಹಾಂ.
ಇದು ಬಯೋಮೆಟ್ರಿಕ್, ಇದು ಟಚ್ ಮಾಡಿದರೆ ಮಾತ್ರ ಓಪನ್ ಆಗುತ್ತೆ, ಹಾಗೆ ಕ್ಲೋಸ್ ಆಗುತ್ತೆ.
ವಾವ್. ಓ, ಈಗ ನಿಮ್ಮ ಯಾರಿಗೆ ಬೇಕೋ ಅವರಿಗೆ.
ಇನ್ನೊಂದ್ಸಲ ಹೌದು ಮಾತ್ರ ಆಗುತ್ತೆ. ಹೌದು ಹೌದು, ಆ ನಂಬರ್ ಸೆಟ್ ಮಾಡಿದರೆ ಹಾಂ ಹೌದು.
ಹಾಂ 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 ಹಾಂ, ತಮ್ಮ ಇಟ್ಟರೆ ಆಗತ್ತೆ. ಹಾಂ ಹಾಂ, ಓಕೆ.
ಮತ್ತು ಡಿಜಿಟಲ್ ಲಾಕ್ ಕೂಡ ಇದೆ ಇದರಲ್ಲಿ, ನಂಬರ್ ಸೆಟ್ ಮಾಡಿದರೆ ಅದನ್ನು ಕೂಡ ಮಾಡ್ಬೋದು ನೋಡಿ.
ಹಾಂ ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ,
ನಂಬರ್ ಕೂಡ ಇದೆ.
ವಾ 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 ವಾ, ಏನು ಚೆನ್ನಾಗಿದೆ ಸರ್, ಸೂಪರ್ ಬ್ಯೂಟಿಫುಲ್ ಆಗಿದೆ ನೋಡಿ.
ಹೌದು, ಹೇಗಿರ್ತದೆ. ಹೌದು,
ಇಷ್ಟು ಇಷ್ಟೆಲ್ಲ ಇದೆ ಸರ್. ಇಲ್ಲಿ ಇದು ನಿಮ್ಮ ಟೀಮ್ ಡಿಸೈನ್.
ಇದು ನಮ್ಮ ಡಿಸೈನಿಂಗ್ ಟೀಮ್ ಇದು.
ಓಕೆ ಓಕೆ ಹಾಂ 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 ಎಸ್.
ಇದು
ಈಗ ಹೇಗೆ ಹೇಗೆ ಅಂದರೆ ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ ಡಿಸೈನ್ ಆಗುತ್ತಾ ಅಥವಾ ನಿಮ್ಮ ಹತ್ರ ರೆಡಿ ಇರೋ ಡಿಸೈನ್ಸ್?
ಹಾಂ ಹೌದು, ನಾವು ಡಿಸೈನ್ ಒಂದು ಸೆಟ್ ಕೊಡ್ತೀವಿ ಅವರಿಗೆ.
ಓಕೆ
ಅದು ಅಲ್ಲದೆ ಅವ್ರದ್ದು ಏನಾದ್ರು ಐಡಿಯಾ ಇದೆ ನಮಗೆ ಹೀಗೆ ಬೇಕು ಆ ಥರ ಏನಾದರೂ ಇದ್ರೂ ಅದನ್ನು ಕೂಡ ನಾವು ಮಾಡಿಕೊಡ್ತೀವಿ.
ಹಾಂ
ನೋಡಿ, ಇದೆಲ್ಲ ಪ್ರತಿಯೊಂದು ಇದರಲ್ಲಿ ನಮ್ಮ ಹತ್ರ ಅದಕ್ಕೆ ಸಾಫ್ಟ್ವೇರ್, ಡಿಸೈನಿಂಗ್ ಸಾಫ್ಟ್ವೇರ್ ಇದೆ.
ಓಕೆ ಹಾಂ ಹಾಂ ಓಕೆ ಎಸ್ ಎಸ್ ಎಸ್
ತುಂಬ ಒಳ್ಳೆ ಸಾಫ್ಟ್ವೇರ್ ಇಟ್ಕೊಂಡಿದ್ದೀವಿ. ಆ ಸಾಫ್ಟ್ವೇರಲ್ಲಿ ಈ ಡಿಸೈನ್ ಎಲ್ಲ ಮಾಡ್ತೇವೆ. ತುಂಬ ಈಸಿಯಾಗಿ ಆಗಿತ್ತು, ತುಂಬ ಬೇಗನೂ ಆಗುತ್ತೆ ಈ ಥರ ಡಿಸೈನ್.
ಹಾಂ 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 ಸರ್, ಇಲ್ಲಿ ಇಲ್ಲಿ ಇಲ್ಲಿಟ್ಟಿರೋದು ಏನಿದು?
ಇದು ಒಂದಷ್ಟು ಕ್ವಾರ್ಟ್ಸ್ ಈಗ ಕಿಚನ್ ಕೌಂಟರ್ ಟಾಪ್ಗೆ ಅಂತ ಆ ಸೆಲೆಕ್ಷನ್ಗೆ ಇಲ್ಲೆಲ್ಲ ಇಟ್ಟಿದ್ದೀವಿ.
ಹಾಂ
ಇದು ಇಷ್ಟು ವೆರೈಟಿ ಇದೆ, ಕಸ್ಟಮರ್ ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು.
ಹಾಂ ಹಾಂ
ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಈಸಿಯಾಗಿ ಅವರಿಗೆ ಆಗಲಿ ಅಂತ ಇದು ಮಾಡಿದ್ದೀವಿ.
ಎಸ್
ನೆಕ್ಸ್ಟ್ ಅವರು ಕಸ್ಟಮರ್ಗೆ ಡಿಸ್ಕಷನ್ ಬಂದಾಗ ನೋಡಿ, ಅವರು ಡಿಸ್ಕಷನ್ ರೂಮ್ ಅಂತ ಒಂದು ಮಾಡಿದ್ವಿ, ಕಾನ್ಫರೆನ್ಸ್ ರೂಮ್ ಅಂತ ಮಾಡಿದ್ದೀವಿ ಇಲ್ಲಿ.
ಹಾಂ ಓಕೆ ಹಾಂ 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 ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲೆಲ್ಲ ತೋರಿಸ್ಬಿಟ್ಟು ಹೌದು
ಇಲ್ಲಿ ಬಂದು ಕೂತ್ಕೊಂಡು ಆರಾಮಾಗಿ ಮಾತಾಡಿಕೊಂಡು ಇರಬಹುದು.
ಹೌದು ಮಾತಾಡಿಕೊಂಡು
ಒಂದು ಒಂದು ಫ್ಯಾಕ್ಟ್ರಿ ಓವರ್ ಆಲ್ ವ್ಯೂ ಕೂಡ ಇಲ್ಲ ಔಟ್ಸೈಡ್ ಇಂದ ಕಾಣಿಸುತ್ತೆ ಅಲ್ವಾ?
ಇಲ್ಲಿಂದ ಕಾಣಿಸ್ತದೆ ಕಂಪ್ಲೀಟ್ ಫ್ಯಾಕ್ಟ್ರಿ ನಮ್ಮ ಮೇಲಿಂದನೇ ಇಲ್ಲಿಂದ ಕಾಣ್ತದೆ.
ಎಸ್ ಹಾಂ ಹಾಂ
ಕಾಣ್ತದೆ.
ಇಲ್ಲಿರುವ ಅಷ್ಟು ವರ್ಕ್ಗಳು ನಿಮ್ಮದೇ ಅಲ್ವಾ ಸರ್?
ಹೌದು, ಎಲ್ಲ ಕಂಪ್ಲೀಟ್ ಎಲ್ಲ ನಮ್ಮದೇ, ನಮ್ಮ ಕಂ ಮೆಷಿನಲ್ಲೇ ಆಗಿರುವಂಥದ್ದೆಲ್ಲ.
ಹಾಂ ಹಾಂ ಕಂಪ್ಲೀಟ್. ಓಕೆ ಓಕೆ ನೋಡಿ ಇಲ್ಲಿಂದ
ಹಾಗಾಗಿ ಕಸ್ಟಮರ್ಗೆ ಬೇರೆ ಕಡೆ ಎಲ್ಲ ನೋಡಬೇಕು, ಇನ್ನೊಂದು ಮನೆ ನೋಡಬೇಕನ್ನೋ ಅವಶ್ಯಕತೆನೇ ಇಲ್ಲ.
ಎಸ್
ಈ ನಮ್ಮ ಈ ಎಕ್ಸ್ಪೀರಿಯನ್ಸ್ ಸೆಂಟರ್ ನೋಡಿದ್ರೆ ಪೂರ್ತಿ ಅವರಿಗೆ ಪ್ರತಿಯೊಂದು ಐಡಿಯಾಸ್ ಸಿಗ್ತದೆ.
ನೋಡಿ ವೀಕ್ಷಕರೇ, ನಾರ್ತಲ್ಲಿರುವಂತಹ ಲಾರ್ಜೆಸ್ಟ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದು. ನಿಮಗೆ ಇಂಟೀರಿಯರ್ ಏನೇನು ವರ್ಕ್ ಆಗುತ್ತೆ ಪ್ರತಿಯೊಂದು ಮೆಷಿನರಿಯಿಂದ ಹಿಡಿದು ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಎಲ್ಲವೂ ಕೂಡ ಇಲ್ಲಿ ಕಾಣಿಸುತ್ತೆ. ನಿಮ್ಮ ಮನೆಗೆ ಇಂಟೀರಿಯರ್ಸ್ ಅನ್ನ ಮಾಡಿಸ್ಬೇಕು ಅಂತಿದ್ರೆ ಇವರಿಂದ ಮಾಡಿಸಿ, ಇಲ್ಲಿ ಬಂದು ಮಾಡಿಸಿ, ನಿಮ್ಮ ಮನೆಗೆ ಇವ್ರು ಹೇಳಿರುವಂತಹ ಡೇಟ್ಗೆ ಫಿನಿಶ್ ಮಾಡ್ಕೊಡ್ತಾರೆ. ಒಂದು ಇನ್ನೊಂದು ಬೇರೆ ಕಡೆಯಲ್ಲಿ ಸಿಗುವಂಥ ಕ್ವಾಲಿಟಿಗೂ ಇಲ್ಲಿ ಕ್ವಾಲಿಟಿಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಒಳ್ಳೆಯ ಕ್ವಾಲಿಟಿ ಇಂಟೀರಿಯರ್ ಸಿಗುತ್ತೆ.
ಹೌದು,
ಸೊ ಇದನ್ನೆಲ್ಲ ಮಾಡೋದಕ್ಕೆ ನೀವು ಮೂವತ್ಮೂರು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದು ನಮ್ಗೆ ಗೊತ್ತಾಯ್ತು ಸರ್.
ನಿಜ, ಖಂಡಿತ.
ನನಗೆ ನಿಮ್ಮ ಕ್ವಾಲಿಟಿ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಹಾಗಾಗಿ ನಮ್ಮ Heggadde Studio ಇವತ್ತು ಇಲ್ಲಿಗೆ ಬಂದು ವಿಡಿಯೋಸ್ ಅನ್ನ ಮಾಡ್ಕೊ ಮಾಡ್ತಾ ಇರುವಂತದ್ದು. ಈಗ ನಮ್ಗೆ ಒಂದು ಎಷ್ಟು ದಿನದಲ್ಲಿ ನೀವು ನಮ್ಮ ಕೆಲಸಗಳನ್ನ ನೀವು ಮಾಡ್ಕೊಡ್ತೀರಾ ಅಂತ?
ಹಾಂ, ಸಾಮಾನ್ಯವಾಗಿ ನಾವು ಫಾರ್ಟಿ ಫೈವ್ ಇಂದ ಸಿಕ್ಸ್ಟಿ ಡೇಸ್ ಬೇಕಾಗುತ್ತೆ ನಮಗೆ.
ಓಕೆ ಓಕೆ ಹಾಂ ಹಾಂ
ಸಿಕ್ಸ್ಟಿ ಡೇಸ್ವರೆಗೆ ಬೇಕಾಗುತ್ತೆ, forty five to sixty days ಬೇಕಾಗುತ್ತೆ.
ಓಕೆ
ಆಮೇಲೆ ಅದ್ರ ಮಧ್ಯದಲ್ಲಿ ಡಿಸೈನಿಂಗ್ಗೆ ಎಷ್ಟು ಟೈಮ್ ತಗೊಳ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ.
ಹಾಂ ಹಾಂ
ಆಮೇಲೆ ನೋಡಿ, ಇದೊಂದು ನಾವು ತೋರಿಸಿಲ್ಲ, ಈ ಸ್ಲೈಡಿಂಗ್ ಕೂಡ ಡೋರ್ಸ್ಗಳು ಬೇರೆ ಬೇರೆ ವೆರೈಟಿ ಡೋರ್ಸ್ನ ಇಲ್ಲಿ ಮಾಡಿದೆ.
ಹಾಂ
ಯಾವ ಟೈಪ್ ಬೇಕು ಅನ್ನೋದಕ್ಕೆ ಒಂದಷ್ಟು ಸ್ಯಾಂಪಲ್ಗಳನ್ನು ಕೂಡ ಇಟ್ಟಿದ್ದೀವಿ ನೋಡಿ.
ಓಕೆ ಓಕೆ ಹಾಂ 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 ಎಸ್ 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 ಓಕೆ ಹ್ಞೂ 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 ಎಷ್ಟೊಂದು ಥರ ಇದೆ ಅಲ್ಲ?
ಇದೊಂದು ಇದೊಂದು ಟೈಪ್ ಆಯಿತು ಈ ಥರ. ಇಲ್ಲೊಂದಿದೆ ಡೋರ್ ಈ ಥರ. ಇದು ಹಾಂ ಎಷ್ಟು ಹೌದು, ಇದು ಯಾವ ಥರ ಬೇಕಾದರೂ ಅವರು ಆಯ್ಕೆ ಮಾಡ್ಕೋಬೋದು.
ಹೌದು.
ಅವ್ರು ಬಂದವರಿಗೆ ಇದೆಲ್ಲ ಒಂದಷ್ಟು ಅನುಕೂಲ ಆಗುತ್ತೆ.
ಹಾಂ ಹಾಂ
ಇಲ್ಲಂದ್ರೆ ಬರೀ ನಾವು ಚಿತ್ರದಲ್ಲಿ ಅಥವಾ ಯಾವುದೋ ವಿಡಿಯೋದಲ್ಲಿ ತೋರಿಸಿದ್ರೆ ಅಷ್ಟು ಐಡಿಯಾ ಸಿಗೋದಿಲ್ಲ.
ಹೌದು ಸರ್,
ಇದು ನಾವು ಅವರು ಲೈವ್ ಆಗಿ ಹಾಗೆ ನೋಡ್ಬೋದು, ಅವರಿಗೆ ಸಂಪೂರ್ಣ ಒಂದು ಮಾಹಿತಿ ಸಿಗ್ತದೆ.
ಹೌದು ಸರ್. ನಾವೀಗ ಒಂದಿಷ್ಟು ಕೆಲವೊಂದು ವರ್ಕ್ಗಳನ್ನು ನೋಡಿದ್ವಿ.
ಹೌದು, ಹಾಂ
ಇಲ್ಲೊಂದು ವರ್ಕ್ ಇದೆ. ಇದೀಗ ನಿಮ್ಮ ಆ ನೀವು ಒಂದು ಕೆಳಗಡೆ ಒಂದು ಮಿಷಿನ್ ತೋರಿಸಿದ್ರಲ್ಲ, ಅದರಲ್ಲೇ ಕಟ್ಟಿಂಗ್ ಆಗಿರೋದು ಹೇಗೆ?
ಹೌದು ಹೌದು, ಇದು ಸಿ ಎನ್ ಸಿ ಮಿಷಿನಲ್ಲಿ ಇದು ಈ ಡಿಸೈನ್ ಮಾಡಿರೋದು ಇದೆಲ್ಲನೂ.
ಓಕೆ ಓಕೆ.
ಸಿ ಎನ್ ಸಿನಲ್ಲಿ ಡಿಸೈನ್ ಮಾಡಿಬಿಟ್ಟು ಇದರ ಮೇಲೆ ಪಿ ಯು ಕೋಟಿಂಗ್ ಮಾಡಿದ್ವಿ.
ಹಾಂ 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 ಇದು ಇದು ಏನು ಏನು ಇದು ವುಡ್ಡ ಅಥವಾ ಏನು sir?
ಹೌದು, ಇದು H D H M R, ಇದು H D H M R ಕೆಳಗಡೆ ತೋರಿಸಿದಲ್ಲ, ಆ ಮೆಟೀರಿಯಲ್ ಮಾಡಿರೋದು ಇದು.
okay, ಅಲ್ಲಿ ನೀವು ಕೆಳಗಡೆ ತೋರಿಸಿದ್ರಲ್ಲ. ಹಾಂ ಹಾಂ ಹಾಂ. ಓಕೆ.
ಮಾಡಿಬಿಟ್ಟು ಮಾಡಿ
ಹ್ಮ್ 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 ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಸಖತ್ ಖುಷಿ ಆಯ್ತು. ಇಷ್ಟು ದೊಡ್ಡದಿದೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ, ಇಲ್ಲಿ ಬಂದ ಮೇಲೇನೆ ಗೊತ್ತಾಗಿದ್ದು. ಒಂದು ಟಿವಿ ಯೂನಿಟ್ ಆಗಲಿ, ಒಂದು ವಾರ್ಡ್ರೂಫ್ ಆಗಲಿ, ಒಂದು ಕಿಚನ್ ಆಗಲಿ, ಅಥವಾ ನಾವು ನಡೆದಾಡುವಂಥ ಪ್ಲೇಸ್ಗಳು ಎಷ್ಟು ಸುಂದರವಾಗಿ ಇಂಟೀರಿಯರ್ಸ್ ಅಲ್ಲಿ ಮಾಡಬಹುದು ಅನ್ನೋದಕ್ಕೆ ಇಲ್ಲೊಂದು ದೊಡ್ಡ ಒಂದು ಲೋಕವನ್ನೇ ಸೃಷ್ಟಿ ಮಾಡಿದ್ದೀರಾ.
ಮಾಡಿ ನಿಜ, ಹೌದು
ಇದನ್ನ ಜನಗಳಿಗೆ ತಲುಪಿಸ್ಬೇಕು, ಜನಗಳಿಗೆ ಗೊತ್ತಾಗಬೇಕು, ಇಲ್ಲಿಗೆ ಬರಬೇಕು ಅಂತಾನೆ ಈ ವಿಡಿಯೋನ ಮಾಡಿದ್ದು. ಯಾರ್ಯಾರು ಮನೆಯನ್ನ ಕಟ್ತಾ ಇದ್ದೀರಾ, ಒಂದ್ಸಲ ಯಾವ ಇಂಟೀರಿಯರ್ಗೆ ಹೇಳೋದಪ್ಪ ಅಂತ ಕನ್ಫ್ಯೂಷನ್ ಇದ್ರೆ ನೀವು ಬೇರೆ ಯಾರ ಹತ್ರನೂ ಹೋಗೋ ಅವಶ್ಯಕತೆ ಇಲ್ಲ, ಯಾವ ಮೀಡಿಯೇಟರ್ನು ನೀವು ಕಾಂಟ್ಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೇರವಾಗಿ ಸರ್ ಹತ್ರ ಬನ್ನಿ, ಇವರನ್ನು ಭೇಟಿಯಾಗಿ. ನಾನು ನೋಡಿರುವಂಥ ಸದ್ವಿಚಾರಗಳನ್ನು ಇಟ್ಕೊಂಡಿರುವಂಥ ಒಬ್ಬ ವ್ಯಕ್ತಿಯವರು. ಕೇವಲ ಇದಲ್ಲ, ಕೆಲವೊಂದು ಅನೇಕ ಕೆಲಸಗಳನ್ನು ಕೂಡ ಸಾಮಾಜಿಕವಾಗಿ ನೀವು ಮಾಡ್ತಾ ಇದ್ದೀರಾ.
ನಿಜ,
ಅದನ್ನೆಲ್ಲ ನಿಮ್ಮ ವಾಟ್ಸಪ್ಪಲ್ಲಿ ನಾನು ಪ್ರತಿದಿನ ನೋಡ್ತಾ ಇರ್ತೀನಿ ಸರ್. ಆಮೇಲೆ ಈಗ ನೀವು ಹೇಳಿದ್ರಿ ಒಂದು ಒಂದಿಷ್ಟು ನಾವು ವಾರಂಟಿಗಳನ್ನು ಕೊಡ್ತೀವಿ, ಅಥವಾ ನಮ್ಮ ನಮ್ಮದೇ ಆದಂಥ ಕೆಲವೊಂದು ಫ್ರೀ ಕೆಲವೊಂದು ಇದೆ, ಈಗ ಚಿಮಣಿಯನ್ನು ಫ್ರೀ ಆಗಿ ಕೊಡ್ತೀವಿ ಅಂತ.
ಹೌದು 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 ಹೌದು.
ಸೊ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಅಥವಾ ಕೆಲವೊಂದ್ಸಲ ನೀವು ಮಾಡಿದಾಗ ಕಸ್ಟಮರಿಗೆ ಅದೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದ್ರೆ ಏನಾದರೂ ರಿಪ್ಲೇಸ್ಮೆಂಟ್ ಮಾಡ್ಕೊಡೋದು ಆ ಥರ ಏನಾದರೂ ಇರುತ್ತಾ ಸರ್?
ಹಾಂ,
ಹ್ಞೂ
ಇಲ್ಲ, ಆ ಥರ ಅಂದರೆ ನಾವು ಮೊದಲೇ ಅವರಿಗೆ ತ್ರೀ ಡಿನಲ್ಲಿ ಡಿಸೈನ್ ಎಲ್ಲ ಬೇಕಾದಷ್ಟು ಇಲ್ಲಿ ಮಾಡಿ ಪ್ರತಿ ಒಂದು ತೋರಿಸ್ತೀವಿ, ಕಲರ್ ಸ್ಯಾಂಪಲ್ಲು ಕೊಡ್ತೀವಿ, ಕಲರ್ ಡಿಸೈನು ತೋರಿಸ್ತೀವಿ ಇರುವಾಗ ಅವರಿಗೆ ಆಮೇಲೆ ಇನ್ನೊಂದು ಅನ್ನೋದಕ್ಕೆ ಡೌಟು ಏನು ಉಳಿಯೋದೇ ಇಲ್ಲ, ಈಗ ಉಳಿಯೋದೇ ಇಲ್ಲ ಅವರಿಗೆ, ಡೌಟೇ ಉಳಿಯಲ್ಲ.
ಪ್ರತಿಯೊಂದು ಕೊಟ್ಟಿರ್ತೀರ. ಓಕೆ. ಹಾಂ. ಓಕೆ. ಹ್ಞೂ ಡೌಟ್ ಆಪ್ಷನ್ನೇ ಇಲ್ಲ, ಆಪ್ಷನ್. ಓಕೆ ಓಕೆ ಹಾಂ ಹಾಂ.
ಅಷ್ಟು ನಿಖರವಾಗಿ ಅವರಿಗೆ ನಾವು ಡಿಸೈನ್ ತ್ರೀ ಡಿನಲ್ಲಿ ಕೊಡ್ತೀವಿ.
ಓಕೆ ಓಕೆ. ಈಗ ಎಲ್ಲಾದರೂ ಅರ್ಜೆಂಟ್ ಇದೆ ನನಗೆ, ಒಂದು ವಾರದಲ್ಲಿ ಅಥವಾ ಹತ್ತು ದಿನದಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆ ಮನೆ ಆಗ್ಬೇಕಂದ್ರೆ ಅದನ್ನ ಮಾಡಿಕೊಟ್ಟು ಉದಾಹರಣೆ ಇದೆಯಾ?
ಹಾಂ, ಖಂಡಿತ ನಾವು ಆ ಥರ ಮಾಡಿಕೊಟ್ಟಿದ್ದೀವಿ, ಹಲವಾರು ಮನೆಗೆ ಆ ಥರ ಮಾಡಿಕೊಟ್ಟಿರೋದಿದೆ.
ಓಕೆ.
ಬಟ್ ಈಗ ಅದನ್ನು ಇಲ್ಲಿ ಹೇಳೋದು ಸ್ವಲ್ಪ ಕಷ್ಟ, ಯಾಕಂದರೆ ನಾವು ಅವರು ಆರ್ಡ್ರ್ ಕೊಡುವ ಸಂದರ್ಭದಲ್ಲಿ ನಮ್ಮ ವರ್ಕ್ಲೋಡ್ ಹೇಗೆ ಇರ್ತದೆ ಅನ್ನೋದು ಇದಾಗತ್ತೆ, ಕಂಡು ಮ್ಯಾಟ್ರ್ ಆಗತ್ತೆ.
ಹಾಂ, ತುಂಬ ಮ್ಯಾಟ್ರ್ ಆಗುತ್ತೆ. ಹಾಂ ಹಾಂ ಹಾಂ.
ಅದನ್ನು ನೋಡಿಕೊಂಡು ಖಂಡಿತವಾಗ್ಲೂ ನಾವು ಬಂದವ್ರನ್ನ ಯಾರನ್ನೂ ವಾಪಸ್ ಕಳಿಸೋದಿಲ್ಲ, ಖಂಡಿತವಾಗ್ಲೂ ಅವ್ರಿಗೆ ನಮ್ಮ ಕೈಲಾದಷ್ಟು ಮ್ಯಾಕ್ಸಿಮಮ್ ಏನಿದೆ ಅದು ಸಪೋರ್ಟ್ ಮಾಡ್ತೀವಿ.
ಎಸ್.
ಖಂಡಿತ
ನಾನು ಹೇಳೋದು ಇಂಟೀರಿಯರ್ಸನ್ನು ಮಾಡಬೇಕಾದ್ರೆ ಎಲ್ಲೆಲ್ಲೋ ಅಲೆದಾಟ ಒಂದಾಗುತ್ತೆ, ಕಲರ್ ಕಾಂಬಿನೇಷನ್ ಹುಡ್ಕೋದು ಹೆಂಗಪ್ಪ, ನಮಗೆ ಮುಂಚೆ ಏನಾದರೂ ತೋರಿಸಿದ್ರೆ ಚೆನ್ನಾಗಿರುತ್ತೆ ಅನ್ನುವಂತಹ ಕನ್ಫ್ಯೂಷನಲ್ಲೂ ತುಂಬ ಜನ ಇರ್ತಾರೆ.
ಹೌದು,
ಅದು ಕೂಡ ಇಲ್ಲಿ ಕ್ಲಾರಿಫಿಕೇಶನ್ ಸಿಗುತ್ತೆ.
ನಿಜ
ಸೊ ಟೋಟಲ್ ಆಗಿ ನಿಮ್ಮ ವರ್ಕ್ ಹೆಂಗಾಗ್ತಿದೆ ಅಂತ ಹೇಳಿ ಇಲ್ಲಿ ಬಂದು ಕೂಡ ನೋಡ್ಕೊಳ್ಳೋದಕ್ಕೆ ಅವಕಾಶ ಇದೆ.
ನೋಡಿ.
ಆಮೇಲೆ ಇನ್ನೊಂದು ವೀಕ್ಷಕರೇ, ಇಲ್ಲಿ ಬಳಸುವಂತಹ ಮೆಷಿನ್ಗಳಿದೆಯಲ್ಲ, ಇದು ಬಹುತೇಕರು ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾ ಇರೋದು ಅಂತ ಅನ್ಸುತ್ತೆ.
ಹೌದು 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 ಹೌದು,
ನಾನು ಪ್ರಾರಂಭದಲ್ಲಿ ಹೇಳಿದೆ, ನಾರ್ತ್ ಬೆಂಗಳೂರು ನಾರ್ತ್ಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದು.
ಇದು ಬಿಗ್ಗೆಸ್ಟ್ ಎಕ್ಸ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದು.
ಹೌದು ಹೌದು.
ಹೌದು
ಸೊ ಹಾಗಾಗಿ ಇದರ ಸದ್ವಿನಿಯೋಗ ನಮ್ಮ ವೀಕ್ಷಕರು ಪಡ್ಕೊಳ್ಳಿ ಅಂತ ನಾನು ಇಷ್ಟಪಡ್ತೀನಿ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲವನ್ನ ತೋರಿಸಿದಿರಾ, ನಿಮ್ಮ ಆಫರ್ಗಳ ಬಗ್ಗೆ ಹೇಳಿದ್ರಿ, ಮತ್ತೆ ನಿಮ್ಮ ವರ್ಕ್ ಬಗ್ಗೆನೂ ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಕೊಟ್ರಿ.
ಹೌದು ಹೌದು. ನಾವು ನಮ್ಮ ಗುಣಮಟ್ಟದಲ್ಲಿ ಆಗಲಿ ಅಥವಾ ಸರ್ವಿಸ್ನಲ್ಲಿ ಎಲ್ಲೂ ಕಾಂಪ್ರಮೈಸ್ ಮಾಡಲ್ಲ.
ಹಾ, ಏನು ಕಮ್ಮಿ.
ಪ್ರತಿಯೊಂದು ನಮ್ಮ ಮೂವತ್ತ್ಮೂರು ವರ್ಷದ ಕನಸಿದೆ, ಈ ಥರ ಒಂದು ಯೂನಿಟ್ ಮಾಡಬೇಕಂದು ಮೂವತ್ತ್ಮೂರು ವರ್ಷದ ಕನಸಿತ್ತು.
ಹಾಂ, ಓಕೆ,
ಆ ಕನಸು ಈಗ ನನಸಾಗಿದೆ.
ನನ್ಸಾಗಿದೆ.
ಖಂಡಿತ ಸರ್, ಹಾಂ,
ಹಾಗೆ ಗುಣಮಟ್ಟದಲ್ಲಿ ಅಥವಾ ಯಾವುದೇ ಇದರಲ್ಲಿ ಎಲ್ಲೂ ಕಾಂಪ್ರಮೈಸ್ ಮಾಡಲ್ಲ.
ಕಾಂಪ್ರಮೈಸ್ ಮಾಡಲ್ಲ.
ಹಾಂ,
ಎಸ್, ಖಂಡಿತ ವೀಕ್ಷಕರೇ, ಇದನ್ನು ಬಳಕೆ ಮಾಡ್ಕೊಳ್ಳಿ. ಒಂದು ಸಲ ನೀವು ಹರಿಶ್ಚಂದ್ರ ಅವ್ರನ್ನ ಮೀಟ್ ಆದರೆ ನಿಮಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕಾಂಟ್ಯಾಕ್ಟ್ ನಂಬರ್, ಇಲ್ಲಿಯ ಲೊಕೇಶನ್ ಮ್ಯಾಪ್ನ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಸೊ ಅದನ್ನು ಕೂಡ ನೀವು ಒಂದ್ಸಲ ರೀಡ್ ಮಾಡ್ಕೋಬಹುದು, ಮತ್ತು ಕಂಪ್ಲೀಟ್ ಆದ ಅಡ್ರೆಸ್ ಕೂಡ ಇರುತ್ತೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲವನ್ನ ತಿಳಿಸಿದ್ದೀರಾ ಸರ್. ನಮ್ಮ Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ sir. Thank you, thank you.
ನಿಮಗೂ ತುಂಬ ಸಂತೋಷ, ಧನ್ಯವಾದ.
Yes sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ ಅದು ಪ್ರತಿಯೊಂದು ಕೂಡ ಹರಿಶ್ಚಂದ್ರ ಅವರ ಕೈಚಳಕ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಇಲ್ಲಿ ಏನು ಈಗ ಒಂದು ವುಡ್ ವರ್ಕ್ ಮಾಡಿದ್ದಾರೆ, ಅಥವಾ ನಾವು ಹತ್ತೋಕೆ ಒಂದು ಮೆಟ್ಲುಗಳನ್ನು ಮಾಡಿದ್ದಾರೆ, ಅಥವಾ ನಮ್ಗೆ ಏನು ತಲೆಗೆ ಬರುತ್ತೆ ಈ ಥರ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಸರ್ ಅಂತ ಅವ್ರಿಗೆ ಹೇಳಿದ್ರೆ ಅವ್ರು ಅದನ್ನು ನಿಮ್ಮ ಮನೆಗೆ ಮಾಡಿ ಕೊಡ್ತಾರೆ. ಸೊ ಒಂದ್ಸಲ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.